ನಾನಿವತ್ತು ಶ್ರೀ ವಿನಾಯಕ ಚಿತ್ರಮಂದಿರ Thirthahalli ಇದರ ಮುಂಭಾಗದಲ್ಲಿದ್ದೀನಿ. ಇವರೇ ಚಿತ್ರಮಂದಿರದಲ್ಲಿ ನಾವು ಏನು ವಿನಾಯಕ ಅಂತ ನೋಡ್ತೀವಿ ಅದು ಇವರೇ.
1987 ಅಕ್ಟೋಬರ್ 1ನೇ ತಾರೀಕು ಓಪನ್ ಆಯಿತು.
ಓಕೆ,
ಮೊದಲ ಚಿತ್ರ ಶ್ರೀನಿವಾಸ್ ಕಲ್ಯಾಣ.
ಇಲ್ಲಿದೆ ನೋಡಿ ಪ್ರೊಜೆಕ್ಷನ್. ಇದು ರಿಯಲ್ ಆಗಿ ಸಿನಿಮಾ ಥಿಯೇಟರ್ನ ಒಳಗಡೆ ನಾವೇನು ಸ್ಕ್ರೀನಲ್ಲಿ ನೋಡ್ತೀವಿ, ಡೈರೆಕ್ಟ್ ಆಗಿ ಇಲ್ಲಿಂದ ಬೆಳಕು ಹಾಯುವಂಥದ್ದು.
ಇದು ರೀಲನ್ನು ನಾವು ರಿವೈಂಡ್ ಮಾಡ್ತಾ ಇದ್ವಿ.
ಓಕೆ ಓಕೆ, ಹಾಂ ಹಾಂ, Okay okay.
ಡಬ್ಬಿನಲ್ಲಿ ಬರ್ತದೆ ಮುಂಚೆ, ಆ ತಗಡು ಡಬ್ಬಿಲಿ ಹೊತ್ಕೊಂಡ್ ಬರ್ತಿದ್ರು.
ಈ ಥಿಯೇಟ್ರನ್ನು ಕಟ್ಟಿರೋದು ಕೆ ವೆಂಕಟರಾಯ್ ಕಾಮತ್ ಅಂತ ಹೇಳಿ.
ಇವರೇ ಸ್ಥಾಪಕ
Thirthahalli ಭಾಗದ ಯಾರೇ ಇದ್ರೂ ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಇಲ್ಲಿ ಒಂದು ಗಾಂಧಿ ಕ್ಲಾಸ್ ಅಂತ ಇರ್ತಾ ಇತ್ತು ಮುಂಚೆ, ಇವತ್ತು ಇದೆಯಾ ಇದು?
ಇತ್ತು. ಅಂದ್ರೆ ಟಿಕೆಟ್ ಕೊಡ್ತಾ ಇಲ್ಲ, ಜನ ಹೋಗ್ತಾ ಇಲ್ಲ.
ಓಕೆ,
ಆದ್ರೆ ಅದು ಇಟ್ಕೊಂಡಿದೀವಿ ಮುಂಚಿನ, ಅದು ಲೈಸೆನ್ಸ್ ಅಲ್ಲಿ ಇರಬೇಕು ಅಂತ ಇದೆ. ಫಸ್ಟ್ ಹೇಳದ್ಬಿಟ್ರೆ ಹಿಂಗೆ ಸೆನ್ಸಾರ್ ಸರ್ಟಿಫಿಕೇಟ್ ಬಂದು ಅಲ್ಲಿಂದ ಇವರಿಗೆ ನಮ್ಮ ಕೃತಜ್ಞತೆಗಳು ಅಂತ ಬಂದು ಆಮೇಲೆ ಪೂರ್ಣಿಮಾ ಎಂಟರ್ಪ್ರೈಸ್ ಇಲ್ಲಿ ಆಪರೇಟ್ ಕಾರ್ ಬಂದು ಹಿಂಗೆ ಆಪರೇಟ್ ಮಾಡ್ತಾ ಇದ್ರು.
ಹಾಂ, ಓ ಹೋ ಹೋ ಹೋ, ಹಾಂ, ಎಸ್, ಹೌದು, ಹಾಂ, ಕರೆಕ್ಟ್.
ಇದು ಕೆಳಗಡೆ ತಳ್ಳೋದು, ಇದು ಮೇಲ್ಗಡೆ ತಳ್ಳೋದು. ಇಲ್ಲಿ ಒಂದು ಮಾರ್ಕ್ ಇತ್ತು, ಕರೆಕ್ಟಾಗಿ ನೋಡ್ಬೇಕು ಅದನ್ನ.
ಅದನ್ನ ಹಿಂಗೆ ಮಾಡಿಕೊಂಡು ಇಲ್ಲಿಂದ ಸಿನಿಮಾ ನೋಡ್ತಾ ಇದ್ರು.
ಇಲ್ಲಿ ಇಟ್ಕೊಂಡು ನೋಡ್ತಾ ಇದ್ರು. ಹೌದು, ಇಲ್ಲಿ ಬರ್ನಾಗಿ ಈ ಆರ್ಕ್ ಇದ್ರ ಮೇಲೆ ಬಿದ್ದು ಇದು ರಿಫ್ಲೆಕ್ಷನ್ ಆಗಿ ಇಲ್ಲಿ ಹೋಗಿ ಸ್ಕ್ರೀನಿಗೆ ಹೋಗುತ್ತೆ.
ಓಕೆ, ಓಹೋ, ಇಲ್ಲಿ ರಿಫ್ಲೆಕ್ಷನ್ ಆಗಿ ಅದನ್ನು ಸ್ಕ್ರೀನಿಗೆ.
ರಿಫ್ಲೆಕ್ಷನ್ ಮಿರರ್ ಇದು ಕನ್ನಡಿ ಇದ್ದಂಗೆ.
ಓಕೆ,
ನಿಮ್ಗೆ ಸಿನಿಮಾ ನಡೀತಾ ನಡೀತಾ ಒಂದು ಮಾರ್ಕ್ ಬರುತ್ತೆ ನೋಡಿ, ನೆನಪಿದೆಯಾ?
ಹೌದು ಹೌದು, ಕರೆಕ್ಟ್, ಹಾಂ, ಹೌದು ಹೌದು, ಗೊತ್ತು, ಹಾಂ,
ಈ ಹೀರೋ ಮುಖ ಹೀರೋಯಿನ್ ಮುಖದ ಮೇಲೆ ಹಿಂಗೆ ಪಟ್ ಪಟ್ ಅಂತ ಸ್ಕ್ರಾಚಸ್ ಬರುತ್ತೆ. ಅದು ಆ ಟೈಮಿಗೆ ನಾವು ಕರೆಕ್ಟಾಗಿ ಇದು ಆಪರೇಟ್ ಮಾಡಬೇಕು. ಇದು ಕಡಿಮೆ ಆದ್ರೂ ನಿಮ್ಗೆ ಸಿನಿಮಾ ಕಾಣಲ್ಲ, ಜಾಸ್ತಿ ಆದರೂ ಕಾಣಲ್ಲ.
ಓ,
ಆ್ಯಕ್ಚುಲ್ ಒಂದು ಲೆವೆಲಲ್ಲಿ ಬರ್ನ್ ಆಗಬೇಕು.
ಹಾಂ, ಓಕೆ ಓಕೆ,
ಸಿನಿಮಾ ಇಲ್ಲಿ ಕಟ್ ಆಗ್ತಿತ್ತು ರನ್ನಿಂಗಲ್ಲಿ. ಅದಕ್ಕೆ ಈ ಟೇಪ್ ಹಚ್ಚೋದಕ್ಕೆ ಇದೊಂದು ಟೆಕ್ನಾಲಜಿ. ಇದು ಆಗಿನ ಕಾಲದಲ್ಲಿ 3,500 ರೂಪಾಯಿ ಹೆಚ್ಚು ಕಡಿಮೆ ಇದು 1990ನೇ ಇಸ್ವಿಲಿ ಕೊಟ್ಟಿರೋದು ಎಕ್ವಿಪ್ಮೆಂಟ್.
ಹಾಂ, ಓ ಹೋ ಹೋ,
ಇದು ಶಿವಮೊಗ್ಗ ಡಿಸ್ಟಿಕ್ ನಾನೇ ಫಸ್ಟ್ ತರಿಸಿರೋದು ಆಗಿನ ಕಾಲಕ್ಕೆ.
ವಾವ್,
ಬೈತಿದ್ರು ಹುಚ್ಚ ಅವನಿಗೆ, ತಲೆ ಸರಿ ಇಲ್ಲ Thirthahalli ಅವನಿಗೆ, ಆ ಮಿಷನ್ ತಂದು ಇಟ್ಕೊಂಡಿಯಾನೆ.
ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde ಸ್ಟುಡಿಯೋ. ನೋಡಿ ವೀಕ್ಷಕರೇ, ನಾನಿವತ್ತು ಶ್ರೀ ವಿನಾಯಕ ಚಿತ್ರಮಂದಿರ Thirthahalli ಇದರ ಮುಂಭಾಗದಲ್ಲಿದ್ದೀನಿ. ನಿಮಗೆಲ್ಲ ಮಲ್ಟಿಪ್ಲೆಕ್ಸ್ ಗೊತ್ತು, Single Screen ಗೊತ್ತು. ಇದು Single Screen ಅಂತ ಕರಿತೀವಿ ನಾವು. ಇತ್ತೀಚೆಗೆ ಸಿಂಗಲ್ ಸ್ಕ್ರೀನ್ಸ್ ಥಿಯೇಟರ್ಸ್ಗಳು ತುಂಬ ಮುಚ್ಚುತ್ತಾ ಇದ್ದಾವೆ. ಆದರೆ ಇಲ್ಲಿರುವಂಥ ಮಜಾ, ಇಲ್ಲಿರುವಂಥ ಟೆಕ್ನಾಲಜಿಗಳನ್ನು ನೀವು ಇದುವರೆಗೂ ನೋಡಿರ್ಲಿಕ್ಕಿಲ್ಲ, ಕೆಲವೊಬ್ರು ನೋಡಿರ್ಬೋದು. ಇವತ್ತು ಈ ಒಂದು ಸಿನಿಮಾ ಮಂದಿರದ ಕಂಪ್ಲೀಟ್ ಟೂರನ್ನು ಮಾಡ್ತೀನಿ ನೋಡಿ. ಇದ್ರ ಒಳಗಡೆ ಇರುವಂಥ ಮೆಷಿನರಿಗಳನ್ನು, ಹಳೆಯ ಕಾಲದಲ್ಲಿ ಯಾವ ರೀತಿ ಸಿನಿಮಾ ರೀಲ್ಸ್ಗಳು ವರ್ಕ್ ಆಗ್ತಾ ಇತ್ತು, ಇದೆಲ್ಲದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನಾವು ಕೊಡ್ತೀವಿ. ನಾವು ಇವತ್ತು ಸದ್ಯಕ್ಕೆ UI cinema ನೋಡೋಣ ಅಂತ ಹೇಳಿ Thirthahalli ಗೆ ಬಂದಿದ್ವಿ. ಸೊ ಒಂದು ಶೋ ಮುಗೀತು, ನಾವು ಸಿನಿಮಾವನ್ನು ಕೂಡ ನೋಡಿದ್ವಿ. ಇಲ್ಲಿ ಸಿನಿಮಾ ಥಿಯೇಟರ್ನ ಮಾಲೀಕರು ನಮಗೆ ಸಿಕ್ಕಿದ್ರು. ಸರ್ ನಮಸ್ತೆ, ನಿಮ್ಮ ಹೆಸರು ವಿನಾಯಕ್ ಅಲ್ವಾ? ಎಸ್, ಇವರ ಹೆಸರೇ ವಿನಾಯಕ್. ಇವರೇ ಚಿತ್ರಮಂದಿರದಲ್ಲಿ ನಾವು ಏನು ವಿನಾಯಕ್ ಅಂತ ನೋಡ್ತೀವಿ ಅದು ಇವರೇ. ಸರ್ ನಿಮ್ಮ ಹೆಸರು?
ರವೀಂದ್ರ ಕಾಮತ್.
ರವೀಂದ್ರ ಕಾಮತ್. ಎಸ್, ಈಗ ನಾವು ಈ ಒಂದು ಥಿಯೇಟರ್ನ ಒಂದು ಟೂರ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ನಮ್ಗೊಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ Heggadde ಸ್ಟುಡಿಯೋ ಕಡೆ ನಿಮಗೆ ತುಂಬ ಧನ್ಯವಾದ ಸರ್, thank you. ಬನ್ನಿ ಥಿಯೇಟರ್ ಒಳಗಡೆ ಹೋಗೋಣ. ಎಸ್, ಇತ್ತೀಚಿನ ದಿನದಲ್ಲಿ ಬಹುಶಃ ನಾವು ಹಳ್ಳಿಗಳಿಗೆ, ಊರುಗಳಿಗೆ ಬಂದರೆ ನಮಗೆ ಸಿಂಗಲ್ ಸ್ಕ್ರೀನ್ಗಳು ಜಾಸ್ತಿ ಸಿಗುತ್ತೆ. ಹಳ್ಳಿಗಳಲ್ಲೂ ಇವತ್ತು ಮಲ್ಟಿಪ್ಲೆಕ್ಸ್ ಬರ್ತಾ ಇದೆ, ಕಡಿಮೆ ಆಗ್ತಿದೆ, ಆದರೂ ಉಳಿಸ್ಕೊಂಡಿದ್ದಾರೆ. ನನಗೆ ಇಲ್ಲಿ 2 ಥಿಯೇಟರ್ಗಳು ನಾನು ನೋಡಿದೆ. ಸೊ Thirthahalli ಯಲ್ಲಿ 2 ಇತ್ತು ಸರ್. ಈಗ ಒಂದು ಸಿನಿಮಾ ಅಂತ ಹೇಳಿದ್ರೆ ನಮಗೆ ಈ ಥರದ ಚಿತ್ರಮಂದಿರದಲ್ಲಿ ನೋಡಿದ್ದೇ, ನಮ್ಮ ಹಳೆಯ ದಿನಗಳಲ್ಲಿ ನೋಡಿದ್ದೇ ನೆನಪಾಗೋದು ಅಲ್ವಾ?
ಹೌದು, ಬಾಲ್ಯದ ನೆನಪಾಗುತ್ತೆ.
ಹೌದು ಹೌದು ಹೌದು.
ಯಾಕಂದ್ರೆ ನಾನು ಇವತ್ತು ನಾನು ಥಿಯೇಟರ್ ಓನರ್ ಆಗಿದ್ದರೂ ಕೂಡ ನನಗೆ ಸಿನಿಮಾ ವೆಂಕಟೇಶ್ ಟಾಕೀಸ್ನಲ್ಲಿ ಬಂಧನ ಸಿನಿಮಾ ನೋಡಿದ್ದು, ಅಲ್ಲಿ ಪೊಲೀಸ್ನವ್ರ ಕೆಲ ಹೊಡೆತ ತಿಂದಿರೋದು, ಟಿಕೆಟ್ ಸಿಗದೆ ವಾಪಸ್ ಬಂದು ಹತ್ತಿರೋದು, ಇವೆಲ್ಲ ನೆನಪಾಗುತ್ತೆ.
ಇಲ್ಲಿ ಗಾಂಧಿ ಕ್ಲಾಸ್ ಇರುತ್ತೆ. ಹಾ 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 ಹಾ
ಹೌದು, ನಾನೊಬ್ಬ ಪ್ರೊಫೆಷನ್ ಆಗಿದ್ರು ಕೂಡ ವೃತ್ತಿಯಲ್ಲಿ ಥಿಯೇಟರ್ ಓನರ್ ಆಗಿದ್ರು ನನ್ನ ಬಾಲ್ಯದ ದಿನ ನನ್ನ ನೆನಪಾಗುತ್ತೆ.
ನೆನಪಾಗುತ್ತಲ್ವಾ ಸರ್? ಹಾ ಹಾ ಈ ಥಿಯೇಟರ್ ಎಷ್ಟು ವರ್ಷ ಆಯಿತು ಸರ್?
1987 ಅಕ್ಟೋಬರ್ 1ನೇ ತಾರೀಕು ಓಪನ್ ಆಯಿತು.
ಓಕೆ.
ಮೊದಲ ಚಿತ್ರ ಶ್ರೀನಿವಾಸ್ ಕಲ್ಯಾಣ.
ಓ
ಅದು ನಮ್ಮ ತಂದೆಗೆ ಒಂದು ಎಲ್ಲ ಸಂಕಷ್ಟಗಳ ಪಾರಾಗಿದೆ, ಥಿಯೇಟರ್ ಓಪನ್ ಆದರೆ ನಿನ್ನ ಸಿನಿಮಾ ಹಾಕ್ತೀನಿ ಅಂತ ದೇವರ ಹರಕೆ ಆಯಿತು.
ಹಾ, ವಾ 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 ವಾ. ನೋಡಿ, ತಂದೆಯವ್ರ ಫೋಟೋವನ್ನು ತೋರ್ಸೋಣ ಸರ್, ಬನ್ನಿ.
ಕೆ ವೆಂಕಟರಾಯ ಕಾಮತ್ ಇವರೇ ಸ್ಥಾಪಕ.
ಈ ಥಿಯೇಟರ್ನ ಕಟ್ಟಿರೋದು ಕೆ ವೆಂಕಟರಾಯ್ ಕಾಮತ್ ಅಂತ ಹೇಳಿ. Thirthahalli ಭಾಗದ ಯಾರೇ ಇದ್ರೂ ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ಥಿಯೇಟರ್ನ ಕಂಪ್ಲೀಟ್ ಆಗಿ ತೋರಿಸೋ ಪ್ರಯತ್ನವನ್ನು ಮಾಡ್ತಿದೀವಿ ಸರ್. ಕಾಂತಾರ ಸಿನಿಮಾ ಇಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು ಅನ್ನೋದನ್ನ ಕೇಳ್ಪಟ್ಟಿದ್ದೆ.
ನಿಜ,
ಎಷ್ಟು ದಿನ ಓಡ್ತು ಸರ್ ಇಲ್ಲಿ?
58 ದಿನ ಸಿನಿಮಾ ಓಡ್ತು.
ಓಕೆ.
ಈ ಚಿತ್ರಮಂದಿರದ ಇತಿಹಾಸದಲ್ಲಿ ಜನ ಬಂದು ಟಿಕೆಟ್ ಸಿಗದೆ ವಾಪಸ್ ಹೋಗಿರೋ ಸಿನಿಮಾ ಇದೇನೆ.
ಹಾ,
ಬೇರೆ ಯಾವುದೇ ಕಮರ್ಷಿಯಲ್ ಸಿನಿಮಾ ಆದರೆ ನಿಮಗೆ ಒಂದು ಶೋ ಫುಲ್ ಆಗುತ್ತೆ.
ಹೋ ಹೋ ಹೋ. ಓಕೆ
ಫುಲ್ ಆದಾಗ ಏನಾಗುತ್ತೆ, ಈಗ ಟಿಕೆಟ್ ಇಲ್ಲ, 2 ಗಂಟೆಗೆ ಸ್ಟಾರ್ಟ್ ಅಂತ ವಾಪಸ್ ಹೋಗ್ತಾರೆ. ಈ ಸಿನಿಮಾಗೆ ವಾಪಸ್ ಹೋಗಲಿಲ್ಲ, ಅಲ್ಲೇ ನಿಂತ್ಕೊಂಡು 2 ಗಂಟೆ ಶೋಗೆ 1 ಗಂಟೆ ನಿಂತ್ಕೊಂಡು ಕಾದು ಪಕ್ಕದ ಹೋಟ್ಲಿಂದ ದೋಸೆ ತಗೊಂಬಂದು ತಿಂದು ಟೀ ಎಲ್ಲ ಅಲ್ಲೇ ಕುಡಿದು ಟಿಕೆಟ್ ತಗೊಂಡು ಹೋಗಿದ್ದಾರೆ.
ಓಕೆ. ಹಾ ಹಾ. ಓಕೆ okay.
ಹೋಟ್ಲವ್ರು ಫೋಟೋ ತಗೊಂಡಿದ್ದಾರೆ.
Yes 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 yes.
ಈ ಇಷ್ಟು ರಸ್ತೆಯಲ್ಲಿ ಜನ ಜಾತ್ರೆ, ಜನ ಜಂಗುಳಿ ಎಲ್ಲರೂ.
ಹೌದಾ?
ಆ ಟೈಮಲ್ಲಿ ಏನಾಗಿತ್ತು, ಲಾಕ್ಡೌನ್ ಬಂತು, ವೀಕೆಂಡ್ ಕರ್ಫ್ಯೂ ಬಂತು, ಎಲ್ಲ ವ್ಯಾಪಾರಿಗಳು ಸುಸ್ತೊಡೆದೋಗಿದ್ರು ದೇವರೇ ಅಂತೇಳಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಒಂದು ಸಿನಿಮಾ ಬಂದ್ಬಿಟ್ಟು ಎಲ್ಲರಿಗೂ ಆಕ್ಸಿಜನ್ ಕೊಡ್ತು.
ಎಸ್. ಹಾ ಹಾ
ನನ್ಗೊಬ್ಬರಿಗೆ ಅಲ್ಲ, ಈ ನಮ್ಮ ಥಿಯೇಟ್ರಿಗೆ ಜನ ಬಂತು, ನಂಗೆ ಮಾತ್ರ ಲಾಭ ಆಯಿತು ನಾನು ಯೋಚನೆ ಮಾಡ್ತಿಲ್ಲ, ಈ ಭಾಗದ ಎಲ್ಲರಿಗೂ ಲಾಭ ಕೊಡ್ತು.
ಹಾ ಹಾ. ಎಲ್ಲರಿಗೂ ಲಾಭ ಕೊಡ್ತೀವಿ.
ಎಲ್ಲರ ಕೈ ಮುಗಿದು ದೇವರೇ 50 ದಿನ ನಡೀಲಿ ಈ ಸಿನಿಮಾ ಇದು ಅಂತ ಅಷ್ಟು ಖುಷಿಪಟ್ಟರು ಪ್ರತಿಯೊಬ್ಬರು.
Yes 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 sir. ಬನ್ನಿ ಬನ್ನಿ, ಈಗ ನಾವು ಒಳಗಡೆ ಹೋಗೋಣ, ಚಿತ್ರಮಂದಿರದ ಒಳಗಡೆ ತೋರ್ಸೋಣ.
ಬನ್ನಿ
ಬಹುಶಃ ಇಲ್ಲಿ ಒಂದು ಗಾಂಧಿ ಕ್ಲಾಸ್ ಅಂತ ಇರ್ತಾ ಇತ್ತು ಮುಂಚೆ, ಇವತ್ತು ಇದೆಯಾ ಇದು?
ಇತ್ತು. ಅಂದರೆ ಟಿಕೆಟು ಕೊಡ್ತಾ ಇಲ್ಲ, ಜನ ಹೋಗ್ತಾ ಇಲ್ಲ.
ಓಕೆ.
ಆದರೆ ಅದು ಇಟ್ಕೊಂಡಿದ್ದೀವಿ ಮುಂಚಿನ, ಅದು ಲೈಸೆನ್ಸಲ್ಲಿ ಇರಬೇಕು ಅಂತ ಇದೆ.
ಹಾ ಹಾ.
3 ವರ್ಗ ಇದೆ, ಮಧ್ಯ ಒಂದು ಲೇಬರ್ ಕ್ಲಾಸಿಗೆ ಅದು ಇಡಬೇಕು ಅಂತ ಒಂದು ಮಾತಿದೆ.
ಓಕೆ. ಹಾ. ಓಕೆ
ಹಂಗಾಗಿ ಒಂದು 2 ಲೈನ್ ಸೀಟ್ ಇಟ್ಕೊಂಡು ಸುಮ್ಮನೆ ನೆನಪಿಗೆ ಅಷ್ಟೇ.
okay okay.
Fan of ಮಾಡಲಿಲ್ಲ.
First cinema Srinivasa.
Srinivas Kalyana, October 1,
Okay okay. October 1
1987.
1987.
ಹೌದು,
ನೋಡಿ, ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಸಿನಿಮಾಗಳು ಪ್ಲೇ ಆಗ್ತಾನೆ ಇದೆ, ಯಾವುದೇ ಕಾರಣಕ್ಕೂ ಇವರು ಸ್ಟಾಪ್ ಮಾಡಿಲ್ಲ.
ಆಗ್ತಾನೆ ಮಾಡಿ
ನನಗೆ ಇವರ ಅಭಿವ್ಯಕ್ತತೆ ತುಂಬಾ ಇಷ್ಟ ಆಯಿತು. ಮತ್ತೆ ಇವರಿಗೊಂದು ಇದೆಯಲ್ಲ, ನನ್ನ ತಂದೆಯವರು ಕಟ್ಟಿರುವಂಥ ಥಿಯೇಟರ್ನ ನಾನು ಉಳಿಸ್ಕೋಬೇಕು ಅನ್ನುವಂಥ ಮನೋಭಿಲಾಷೆ ಇದೆಯಲ್ಲ, ಅದಕ್ಕೆ ನಿಮ್ಗೆ ಹ್ಯಾಟ್ಸ್ ಆಫ್ ಸರ್. ಯಾಕಂತ ಹೇಳಿದ್ರೆ ಅದು ಎಲ್ರಿಗೂ ಬರೋದಿಲ್ಲ. ನೋಡಿ, ಇಲ್ಲೂ ಕೂಡ ಕಾಂತಾರದ ಒಂದು ಪೋಸ್ಟರ್ನ ಅವ್ರು ಇಟ್ಕೊಂಡಿದ್ದಾರೆ. ಅವ್ರಿಗೆ ಕಾಂತಾರ ಇವ್ರಿಗೆ ಮಾತ್ರ ಅಲ್ಲ, ಇವ್ರು ನನ್ನ ಹತ್ರ ಹೇಳ್ತಾ ಇದ್ರು ಎಷ್ಟೋ ಜನರಿಗೆ ಜೀವನ ಕೊಡ್ತು ಅಂತ.
ನೆನಪಿಗೆ ನಿಜವಾಗ್ಲು ಒಂದು ಆ ಸಿನಿಮಾ ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿ ಒಂದು 50 ಥಿಯೇಟರ್ ಮುಚ್ಚಬೇಕು ಅಂತ ಹೊರಟವರು ಇಲ್ಲ, ಜನ ಬರ್ತಾರೆ, ನಾನು ಮಾಡ್ತೀನಿ, ಥಿಯೇಟರ್ ನಡೆಸ್ತೀನಿ ನಾನು ಅಂತ ಅದಕ್ಕೆ ರಿಓಪನ್ ಮಾಡ್ತಾರೆ ಇದ್ದಾರೆ.
ಸೊ ಇವತ್ತು ನಾವು
ಬೇಕಾದ್ರೆ ಕೇಳಿ, ದಕ್ಷಿಣ ಕನ್ನಡದಲ್ಲಿ ಬೇಕಾದ್ರೆ ಇಂಟರ್ವ್ಯೂ ಮಾಡಿ ನೋಡಿ ನೀವು, ಹೇಳ್ತಾರೆ.
ಎಸ್ ಎಸ್. ಹ್ಞೂ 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 ಹೌದು ಹೌದು ಹೌದು
ಯಾಕಂದ್ರೆ ಕುಂದಾಪುರ ವಿನಾಯಕ ಮುಚ್ಚಬೇಕು ಅಂತ ಯೋಚನೆ ಮಾಡಿದವರು ಅವರು.
ಹೌದು.
ಆಮೇಲೆ ಕಾಂತಾರ ಸಿನಿಮಾ ಬಂದ ನಂತರ ಇಲ್ಲ, ಒಳ್ಳೆ ಕ್ವಾಲಿಟಿ ಪಿಕ್ಚರ್ ಬಂದರೆ ಜನ ಬರ್ತಾರೆ, ನಾನದೇ ತಪ್ಪು ಡಿಸಿಷನ್, ನಾನು ನಡೆಸ್ತೀನಿ ಅಂತ ಮತ್ತು ನಡೆಸಿ ಮೊನ್ನೆ ಕಾಟೇರ ತನಕ ಅವ್ರು ನಡೆಸಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಆಗಲಿಲ್ಲ, ವೈಯಕ್ತಿಕ ಕಾರಣದಿಂದ ಅವ್ರು ಬಂದ್ ಮಾಡಿದ್ರು ಕುಂದಾಪುರ ವಿನಾಯಕ.
ನಡ್ಸಿದ್ರಲ್ಲ. ಎಸ್ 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 ಎಸ್. ಹೌದು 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 ಸರ್, ಮೇಲ್ಗಡೆ ಮೆಷಿನರಿಗಳಿದೆ, ಅದನ್ನ ನಮಗೆ ತೋರಿಸಿ.
ತೋರಿಸ್ತೀನಿ ಅದು ಬಾಲ್ಕನಿ ನೋಡಿ,
ಬಾಲ್ಕನಿ ನೋಡೋಣ. ಬಾಲ್ಕನಿಯೂ ಕೂಡ ನೋಡೋದು ಒಂಥರ ಚೆನ್ನಾಗಿರುತ್ತೆ, ಯಾಕಂದ್ರೆ ಅಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಸರ್.
ನನ್ನ ಫೀಲ್ ಅದು ಅಷ್ಟೆ, ಮಜಾ.
ಆ ಫೀಲೇ ಚೆನ್ನಾಗಿರುವಂಥದ್ದು, ಮಜಾ ಇದೆ.
ಹೌದು ಹೌದು.
ತುಂಬ ನೀಟಾಗಿ ಇವತ್ತಿಗೂ ತುಂಬ ಚೆನ್ನಾಗಿ ಇಟ್ಸ್ಕೊಂಡಿದ್ದೀರಾ.
ಇಲ್ಲ, ಇನ್ನೂ ನೀಟ್ ಇಡ್ಬೇಕಂತ ನಮ್ಗೆ ಆಸೆ ಇದೆ. ನಮ್ಮ ಈ ಪ್ರೇಕ್ಷಕ ವರ್ಗ ನಮ್ಮನ್ನು ಸ್ಪಂದಿಸ್ತಾ ಇಲ್ಲ, ಭಾಳ ಕೆಟ್ಟದಾಗಿ ನಡ್ಕೊತಾರೆ.
ಓಕೆ ಓಕೆ ಓಕೆ. ಹೌದಾ? ಹಾಂ ಹಾಂ ಹಾಂ.
ನೀವತ್ತು ರಾತ್ರಿ ಸೆಕೆಂಡ್ ಶೋ ನೀವು ಇರಿ, ನೀವು ನೋಡಿ, ನಮ್ಮ ತಾಳ್ಮೆಗೆ ನೀವು ಕೈ ಮುಗಿತೀರ.
ಓಕೆ. ಹೌದಾ?
ಇಷ್ಟು ವರ್ಷ ಈ ತಾಳ್ಮೆಯಲ್ಲಿ ನೀವು ಇದಿರಲ್ಲ ಜನಗಳ ಮಧ್ಯದಲ್ಲಿ ಅಂತ ನೀವು ನಮ್ಮನ್ನು ಕೈ ಮುಗಿತೀರ.
ಓಕೆ. ವಾ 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 ಶೇ.
ಅಷ್ಟು ಕೆಟ್ಟ ವ್ಯವಸ್ಥೆ
ಹೌದು, ಅಲ್ಲ ನಿಜವಾಗ್ಲೂ ನಾವುಗಳು ಇದನ್ನು ಉಳಿಸ್ಕೋಬೇಕು ಸರ್. ನಿಮ್ಗೆಲ್ಲ ನಾವು ಸಪೋರ್ಟ್ ಮಾಡಿದ್ರೆ ಇದು ಇನ್ನೂ ಹತ್ತಾರು ವರ್ಷ ಹಾಂ ಹಾಂ.
ನೋಡಿ. ಮೊನ್ನೆ ಮೊನ್ನೆ ಓಪನ್ ಮಾಡಿ ಪೇಂಟ್ ಮಾಡಿ ಒಂದು ತಿಂಗಳು 15 ತಾರೀಕು ಓಪನ್ ಆಗಿದೆ ನೋಡಿ. ಗುಟ್ಕಾ ಹಾವಳಿ ಯಾರನ್ನು ಹೇಳಿ ನಾನು, ಎಲ್ಲಿಂದ ಕಾಯ್ದೆ?
ಓಕೆ ಓಕೆ. ಗುಟ್ಕ. ಹಾಂ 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 ಸರ್, ಇದು ಬಾಲ್ಕನಿ
ಹಾಂ, 140 ಸೀಟ್ ಇದೆ
ಟೋಟಲ್.
ಇಲ್ಲಿ, 140 ಸೀಟ್ ಇದೆ.
ಇಲ್ಲಿ 140 ಸೀಟ್ ಇದೆ.
ಹೌದು, ಅದು ಕೆಳಗಡೆ 338, ಒಂದು 52, ಸರಿ 540.
ಓಕೆ ಓಕೆ. ವಾವ್, ನೋಡಿ ಇದು ಬಾಲ್ಕನಿ. ಇಲ್ಲಿಂದ ಸಿನಿಮಾ ನೋಡಿದ್ರೆ ಒಂಥರ ಮಜಾ ಅದು. ನಾನು ಇವತ್ತಿಲ್ಲಿ ಸಿನಿಮಾ ನೋಡಿದೆ ಸರ್, ಚೆನ್ನಾಗಿತ್ತು. ಸೌಂಡ್ ಕ್ವಾಲಿಟಿಯಿಂದ ಹಿಡಿದು ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಇಲ್ಲಿ ಮೆಷಿನರಿಗಳಿರುತ್ತೆ, ಪ್ರೊಜೆಕ್ಷನ್ ಅಲ್ಲಿದೆ.
ಹಾಂ, ಪ್ರೊಜೆಕ್ಷನ್ ಹಿಂದೆ ಅವೆರಡು ಪ್ರೊಜೆಕ್ಟರ್ಗಳಿದ್ವು, ಆ ರೀಲ್ ಆ ಜಮಾನದಲ್ಲಿ ಇತ್ತು.
ಹಾಂ ಓಕೆ.
ಈಗ ಅಲ್ಲಿ ಸ್ಲೈಡ್ ಮಿಷನ್ ಅಂತ ಬರ್ತಿದ್ವಿ, ಮುಂಚೆ ಸ್ಲೈಡ್ ಹಾಕ್ತಾ ಇದ್ವಿ ಹಿಂಗೆ welcome ಅಂತ ಹೇಳೋದು ಅಂತ ತೋರಿಸ್ತಿದ್ವಲ್ಲ ಗ್ಲಾಸಲ್ಲಿ, ಆ ಜಾಗಕ್ಕೆ ಸೆಟ್ಲೈಟ್ ಹಾಕಿದ್ವಿ.
ಹಾಂ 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 ಹಾಂ.
ಅದೆಲ್ಲ ಕಡೆ ಅದೇ ಜಾಗ ಪ್ರಾವಿಷನ್ ಥಿಯೇಟರ್ಗಳಲ್ಲಿ.
ಹೌದಾ? ಹಾಂ ಹಾಂ ಹಾಂ. ಈಗ ಕ್ಯೂಬ್ ಅಲ್ಲ?
ಕ್ಯೂಬು UF ಅಂತ ಎರಡು ಕಂಪನಿ, ಎರಡು ಒಂದೇ ಡಿಜಿಟಲ್ ತಂತ್ರಜ್ಞಾನನೇ, ಅದು ಕಂಪನಿಗಳು ಎರಡು ಬೇರೆ ಅಷ್ಟೇ.
ಹಾಂ ಹಾಂ. ಓಕೆ, ನೋಡೋಣ ಅದನ್ನು.
ನೀವು ನಂಗೆ ಏರ್ಟೆಲ್ BSNL ತಗೋತೀರಾ ಅದೇ ಥರ ಅಷ್ಟೇ, ಇನ್ನೇನು ಅಲ್ಲ.
ಹಾಂ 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 ಹಾಂ. ಬಹುಶಃ ಇಲ್ಲಿ ಎಲ್ರಿಗೂ ಒಳಗೆ ಪ್ರವೇಶ ಇಲ್ಲ, ಆದರೆ ಹೋ ಹೋ ಹೋ
ಹಾಂ, ಇಲ್ಲ, ಅದಕ್ಕೆ ಕರೆಂಟ್ 440 ವೋಲ್ಟ್ಸ್ ಇರೋದ್ರಿಂದ ಇಲ್ಲಿ ಬಿಡಬಾರ್ದು ಅಂತ ನಮ್ಮ ಲೈಸೆನ್ಸ್ ಅಥಾರಿಟಿ ಹೇಳುತ್ತೆ.
ಹೋ ಹೋ ಹೋ.
ಆಪರೇಟರ್ ಲೈಸೆನ್ಸ್ಡ್ ಪರ್ಸನ್ ಅದರ ಇಲ್ಲಿ ಹೋಗಬಾರ್ದು, ಅದಕ್ಕೆ ಅದನ್ನು ಮುಂದೆ ಇಟ್ಕೊಂಡ್ಬಿಟ್ಟಿದ್ವಿ.
ಓಕೆ ಓಕೆ. ಆದರೆ ನಮಗೊಂದು ಅವಕಾಶ ಕೊಟ್ಟಿದ್ದೀರಾ, ನನಗೆ ಇದನ್ನ ನೋಡುವಂತಹ ಅವಕಾಶ ಇವಾಗ ಸಿಕ್ತು, ಜೊತೆಗೆ ಜನರಿಗೆ ತೋರಿಸುವಂತ ಅವಕಾಶ ಸಿಕ್ತು.
ಇಲ್ಲ ಸರ್, ಹಾಗೇನಿಲ್ಲ. ಹೌದು, ಒಂದು 10 ಸೀಟು VIPಗಳಿಗೆ ಪ್ರಾವಿಷನ್ ಇದೆ.
ಇದು ಬಾಕ್ಸ್ ರೂಮ್ ಅಲ್ವಾ ಸರ್?
ಈ ಜಡ್ಜಸ್ ಎಲ್ಲ ಬಂದರೆ ಜನಸಾಮಾನ್ಯರ ಮಧ್ಯೆ ಅವರು ಕೂರಬಾರ್ದು, ಸಿನಿಮಾ ನೋಡಬಾರ್ದು ಅಂತ ಅವರಿಗೊಂದು ಪ್ರಾವಿಷನ್ ಇಡಬೇಕು ಅಂತ ಲೈಸೆನ್ಸ್ ಇದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಓಕೆ, ಇದು ಬಾಕ್ಸ್ ರೂಮ್.
10 ಸೀಟ್ ಇದೆ ನೋಡಿ ಅಷ್ಟೇ, same ಅದೇ ಸೀಟು 10 ಸೀಟ್ ಇದೆ.
Okay okay okay, no problem. ಬನ್ನಿ, ಇಲ್ಲಿ ಇದನ್ನ ಕ್ಯಾಬಿನ್ ರೂಮ್ ಅಂತ ಕರೀತಾರೆ.
ಪ್ರೊಜೆಕ್ಷನ್ ರೂಮ್
ಇಲ್ಲಿ ನಮಗಿದು ದೇವರಾದ್ರಿಂದ ನಾವು ಚಪ್ಪಲಿಯನ್ನ ಬಿಟ್ಟೆ ಒಳಗಡೆ ಹೋಗ್ಬೇಕು.
ಎಲ್ಲ
ಇಲ್ಲಿದೆ ನೋಡಿ ಪ್ರೊಜೆಕ್ಷನ್. ಇದು ರಿಯಲ್ ಆಗಿ ಸಿನಿಮಾ ಥಿಯೇಟರ್ನ ಒಳಗಡೆ ನಾವೇನು ಸ್ಕ್ರೀನಲ್ಲಿ ನೋಡ್ತೀವಿ, ಡೈರೆಕ್ಟ್ ಆಗಿ ಇಲ್ಲಿಂದ ಬೆಳಕು ಹಾಯುವಂಥದ್ದು. ಇದು ಹಳೆಯ ಕಾಲದ್ದಲ್ವ ಸರ್? ಎಷ್ಟು ರೀಲ್ ಇದ್ದಾಗ ಹೆಂಗೆ ವರ್ಕ್ ಆಗ್ತಿತ್ತು ಸರ್ ಹೇಳಿ?
ರೀಲ್ ಇದ್ದ ಆ ಜಮಾನದ್ದು ರೀಲ್. ಹೌದು ಸರ್, ಇದು ರೀಲು ಬರ್ತದೆ ಡಬ್ಬಿನಲ್ಲಿ ನೋಡಿರ್ಬೋದು ನೀವು, ಹಮಾಲಿ ಹೊತ್ಕೊಂಡ್ ಬರ್ತಾರೆ.
ಹಾಂ, ತೋರಿಸಿ.
ಈಗ ರೀಲ್ ಒಂದು ಪೀಸ್ ಇದೆ ಯಾವ್ದು ಸ್ಯಾಂಪಲ್, ಒಂದು ಯಾವುದೋ ಸ್ಯಾಂಪಲ್ ರೀಲ್ಗಳಿತ್ತು ನಮ್ಮ ಹತ್ರ ಅಡ್ವರ್ಟೈಸ್ಮೆಂಟ್.
ಹಾಂ ಹಾಂ. ಇದೆಲ್ಲ ಏನಿದು? ಓಕೆ
ಇದು ರೀಲನ್ನು ನಾವು ರಿವೈಂಡ್ ಮಾಡ್ತಾ ಇದ್ವಿ, ಡಬ್ಬಿನಲ್ಲಿ ಬರ್ತದೆ ಮುಂಚೆ, ಆ ತಗಡೆ ಡಬ್ಬಿಲಿ ಹೊತ್ಕೊಂಡ್ ಬರ್ತಿದ್ರು.
ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ. ಇದೊಂದು ತೆಗಿಲ್ಲ?
ತೆಗಿ ತೆಗಿ ಏನಾಗಿಲ್ಲ, ಅಷ್ಟು ಬಂದ್ಬಿಡಿ.
ವಾ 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 ವಾ.
ಇವತ್ತಿಗೆ ಇದ್ರ ಕ್ವಾಲಿಟಿ ಹೆಂಗಿದೆ ನೋಡಿ ಸರ್, ಇಲ್ಲಿ ನೋಡಿ. ಇದನ್ನ ಏನು ಮಾಡ್ತಿದ್ರಿ?
ಆ ರೀಲನ್ನ ಇಲ್ಲಿ ಹಾಕಿ ಅಲ್ಲಿಂದ ಇದಕ್ಕೆ ಜಂಪ್ ಮಾಡೋದು, ಹಿಂಗೆ ಸುತ್ತಬಿಟ್ಟು ರಿವೈಂಡ್ ಆಗುತ್ತೆ ಸಿನಿಮಾ.
ಹಾಂ, ಓಕೆ ಓಕೆ, ಹಾಂ ಹಾಂ, ರಿವೈಂಡ್ ಆಗುತ್ತೆ.
ಅವಾಗ ಅಲ್ಲಿ ಆ ಟಾಕೀಸಲ್ಲಿ ಎಂಡ್ ಆಗಿರುತ್ತೆ, ನಿಮ್ಗಲ್ಲಿ ಕೊಟ್ರಲ್ಲ ಅಲ್ಲಿ ಎಂಡ್ ಆಗಿರುತ್ತೆ.
ಹಾಂ, ಓಕೆ, ಹಾಂ ಹಾಂ, ಓಕೆ
ಅದನ್ನು ನಾವು ಹಿಂಗೆ ರಿವೈಂಡ್ ಮಾಡ್ಕೊಟ್ಟಾಗ ಇಲ್ಲಿ ಬಿಗಿನಿಂಗಿಗೆ ಬರ್ತದೆ, ಫಸ್ಟಿಂದ ಶುರು ಆಗುತ್ತೆ.
ಓಕೆ, ಹಾಂ, ಫಸ್ಟ್ ಇನ್ಶೂರೆನ್ಸ್.
ಈ ರೀಲ್ ಫಸ್ಟ್ ಎಳೆದ್ಬಿಟ್ರೆ ಹಿಂಗೆ ಸೆನ್ಸಾರ್ ಸರ್ಟಿಫಿಕೇಟ್ ಬಂದು ಅಲ್ಲಿಂದ ಇವರಿಗೆ ನಮ್ಮ ಕೃತಜ್ಞತೆಗಳು ಅಂತ ಬಂದು ಆಮೇಲೆ ಪೂರ್ಣಿಮಾ ಎಂಟರ್ಪ್ರೈಸ್ ರಾಜ್ಕುಮಾರ್ ಅರ್ಪಿಸುವ ಹಂಗೆ ಬರ್ತದೆ.
ಹಾಂ, ಓ ಹೋ ಹೋ ಹೋ, ಓಕೆ, ಹಾಂ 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 ಹಾಂ, ಓಕೆ.
ಈ ರೀಲ್ ನಾನು ಮೇಲೆ ಹಾಕ್ತೀನಿ,
ಬನ್ನಿ ಸರ್, ಅಲ್ಲಿ ತೋರಿಸೋಣ. ನೋಡಿ, ಅಲ್ಲಿಂದ ಇಲ್ಲಿಗೆ ಬರುತ್ತಲ್ವಾ?
ಇಲ್ಲಿ ಬರುತ್ತೆ.
ಓಕೆ
ಆ ರಿವೈಂಡ್ ಮಾಡಿ ನಾನು ಆಪ್ರೇಟರ್ ತೊಗೊಂಬರ್ತಾನೆ, ತೊಗೊಂಬಂದು ಈ ಸ್ಪೂಲ್ ಇಲ್ಲಿ ಹಾಕ್ತೀವಿ, ಇಲ್ಲಿ ಕುತ್ಕೊಳತ್ತೆ,
ಓಕೆ, ಓ ಅಲ್ಲಿ ಹಾಕ್ತೀರಾ? ಹಾಂ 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 ಹಾಂ. ವಾವ್, ಒಂದು ಸೌಭಾಗ್ಯ ಸರ್ ಇದನ್ನು ನೋಡೋದು.
ಈ ಆ್ಯಂಗಲಲ್ಲಿ ಕೂರುತ್ತೆ. ಇಲ್ಲಿಂದ ಹಿಂಗೆ ರೀಲ್ ಎಳಿತಾರೆ, ಎಳೆದ್ಬಿಟ್ಟು ನಾವು ಇಲ್ಲಿ ತಂದುಬಿಟ್ಟು ಹೀಗಿಂದ ಜಾಯಿಂಟ್ ಮಾಡಿ ಅದನ್ನು ಇಲ್ಲಿ ತರ್ತೀವಿ.
ಓಕೆ, ಹಾಂ, ಓಕೆ, ಹಾಂ ಹಾಂ,
ಇಲ್ಲಿ ಲೆನ್ಸ್ ಇರುತ್ತೆ, ಈ ಲೆನ್ಸಿಂದ ಸಿನಿಮಾ ಕೆಳಗಡೆ ಬಂದು ಇಲ್ಲಿ ಸೌಂಡ್ ಡ್ರಮ್ ಇಲ್ಲಿಂದ ಇಲ್ಲಿ ತಂದು ಇಲ್ಲಿ ಬಿಡಬೇಕು, ಇಲ್ಲಿ ಲೂಪ್ ಮಾಡಬೇಕು, ಕರೆಕ್ಟಾಗಿ ಹಾಕಬೇಕು.
ಓಕೆ, ಓ ಹೋ, ವಾವ್, ಹಾಂ ಹಾಂ ಹಾಂ,
ನಾನು ಹೇಳಿದ್ನಲ್ಲ, ಅಕಸ್ಮಾತ್ ಏನಾದ್ರು ಟೈಟ್ ಮಾಡಿದ್ರೆ ಈ ವಾಯ್ಸ್ ಕುತ್ತಿಗೆ ಹೆಚ್ಚಿಗೆ ಬಿಡ್ತದೆ. ಫ್ರೀ ಬಿಟ್ಟರೆ ಕಿ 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 ಅಂತ ಒಂಥರ ಸ್ಪೀಡ್ ಆಗುತ್ತೆ ನೋಡಿ ಆಡಿಯೋ ಕ್ಯಾಸೆಟ್, ಹಂಗಾಗ್ತದೆ.
ಓ ಹೋ, ಹಾಂ ಹಾಂ, ಓಕೆ ಓಕೆ,
ಒಂದು ಟೆಕ್ನಿಕಲ್ ವರ್ಕ್ ಅದು. ಆ ಆಪ್ರೇಟರ್ಗೆ ಗೊತ್ತಿರೋದು ಟೆಕ್ನಿಕಲ್ ವರ್ಕ್ ಇಷ್ಟ, ಇನ್ನೇನು ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಯಿತಾ? ಇಲ್ಲಿ ಕಾರ್ಬನ್, ಇಲ್ಲಿ ಕಾರ್ಬನ್, ಈ ಕಾರ್ಬನ್ ಹಿಂಗೆ ವರ್ಕ್ಶಾಪ್ ರಾಡ್ ಬರುತ್ತೆ ನೋಡಿ, ಹೀಗೆ ಬರ್ತದೆ.
ಓ, ಇದನ್ನು ತಿಳ್ಕೊಂಡಿರ್ಬೇಕು. ಹ್ಞೂ, ಹಾಂ, ಓಕೆ, ಹಾಂ ಹಾಂ,
ಇಲ್ಲಿ ಬರ್ನ್ ಆಗುತ್ತೆ, ಇಲ್ಲಿ ಬರ್ನ್ ಆಗಿ ಈ ಆರ್ಕ್ ಇದ್ರ ಮೇಲೆ ಬಿದ್ದು ಇದು ರಿಫ್ಲೆಕ್ಷನ್ ಆಗಿ ಇಲ್ಲಿ ಹೋಗಿ ಸ್ಕ್ರೀನಿಗೆ ಹೋಗುತ್ತೆ.
ಓಕೆ. ಓಹೋ, ಇಲ್ಲಿ ರಿಫ್ಲೆಕ್ಷನ್ ಆಗಿ ಅದನ್ನು ಸ್ಕ್ರೀನಿಗೆ.
ರಿಫ್ಲೆಕ್ಷನ್ ಮಿರರ್ ಇದು, ಕನ್ನಡಿ ಇದ್ದಂಗೆ. ಈ ಪ್ರತಿಬಿಂಬ ಇಲ್ಲಿ ಬಿದ್ದು ಇಲ್ಲಿಂದ ಈ ಲೆನ್ಸ್ ಮುಖಾಂತರ ಇಲ್ಲಿ ಶಟರ್ ಓಪನ್ ಆಗುತ್ತೆ ಹೇಳಿದ್ನಲ್ಲ,
ಅಬ್ಬ ಅಬ್ಬ ಅಬ್ಬ. ಹಾಂ ಹಾಂ ಹಾಂ, ಇದು ಕಾರ್ಬನ್ನ?
ಕಾರ್ಬನ್
ಓಕೆ ಓಕೆ, ಹಾಂ ಹಾಂ,
ಹೀಗೆ ಬರುತ್ತೆ ನೋಡಿ ಸರ್. ಇಲ್ಲಿ ಟೈಟ್ ಮಾಡಿ ಇದು ಕೂರಿಸ್ತೀವಿ, ಈ ಕಡೆ ಒಂದು ಪೀಸ್ ಬರುತ್ತೆ.
ಓಕೆ,
ಇದು ಈಗ ಒಂದೇ ಲೆವೆಲ್ ಬರ್ನ್ ಆಗಬೇಕು.
ಹಾಂ ಹಾಂ,
ಇದು ಕಡಿಮೆ ಆದ್ರೂ ನಿಮ್ಗೆ ಸಿನಿಮಾ ಕಾಣಲ್ಲ, ಜಾಸ್ತಿ ಆದರೂ ಕಾಣಲ್ಲ.
ಓ
ಆ್ಯಕ್ಚುಲ್ ಒಂದು ಲೆವೆಲಲ್ಲಿ ಬರ್ನ್ ಆಗಬೇಕು, ಪಾಸಿಟಿವ್ ನೆಗೆಟಿವ್ ಎರಡು.
ಓ ಹೋ ಹೋ ಹೋ, ಓಕೆ ಓಕೆ, ಹಾಂ,
ಇಲ್ಲೊಂದು ಮಾರ್ಕ್ ಮಾಡಿರ್ತಾರೆ, ಇಲ್ಲಿ ಒಂದು ಮಾರ್ಕ್ ಇತ್ತಿಲ್ಲಿ ಹೀಗೆ ಹೀಗೆ ಅಂತ.
ಓ ಹೋ ಹೋ ಹೋ,
ಈ ಲೆವೆಲಲ್ಲೇ ಬರ್ನ್ ಆಗ್ಬೋದು, ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ನಾವು ಪದೇ ಪದೇ ಎತ್ತಿ ನೋಡಬಾರ್ದು, ಅದು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ.
ಓಕೆ, ಹಾಂ ಹಾಂ ಹಾಂ, ಓ ಹೋ ಹೋ,
ಇದು ಈ ನಿಮ್ಮದು ಭೋಪಾಲ್ ವಿಷಾನಿಲ ದುರಂತ ಆಯ್ತು, ನೆನಪಿದೆಯಾ?
ಹಾಂ ಹಾಂ, ಹೌದು ಹೌದು ಹೌದು, ಕೇಳಿದೆ.
ಕೇಳಿದ್ರಾ? ಯೂನಿಯನ್ ಕಾರ್ಬೈಡ್,
ಇವತ್ತಿಗೂ ಕೂಡ ಅಲ್ಲಿ ಸಮಸ್ಯೆಗಳಿದೆ.
ಯೂನಿಯನ್ ಕಾರ್ಬೈಡ್ ಅಂತ ಏನೋ ಬಂತಲ್ಲ, ಆ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡೋ ಕಾರ್ಬನ್ಗಳಿವು.
ಹೌದು, ಹಾಂ ಹಾಂ, ಓ ಹೋ ಹೋ ಹೋ. ಇದೆಲ್ಲ ನೀವು ಎಲ್ಲಿಂದ ತರಬೇಕಿತ್ತು ಮುಂಚೆ?
ಇದು ಕಂಪನಿ ಬಂದ್ಬಿಟ್ಟು ಹೆಡ್ ಆಫೀಸು ಬಾಂಬೆ, ಇವ್ರದ್ದು ಗೋವಾದಲ್ಲಿ ಇಂಡಸ್ಟ್ರಿ.
ಓಕೆ,
ಯಾಕಂದ್ರೆ ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಆಗಿತ್ತು ಮತ್ತು ಅಲ್ಲಿ ಇಂಡಸ್ಟ್ರಿಗೆ ಪ್ರಾವಿಷನ್ ಕೊಡ್ತಾ ಇರೋದ್ರಿಂದ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆದರೆ ಆ ಸ್ಟೇಟಲ್ಲಿ ಟ್ಯಾಕ್ಸ್ ಇಲ್ಲ.
ಹಾಂ, ಓಕೆ ಓಕೆ, ಹಾಂ
ಇದ್ರ ಪ್ರಾಜೆಕ್ಟ್ 2 ಲಕ್ಷ ರೂಪಾಯಿ ಕಾಸ್ಟ್ ಆದರೆ ಬೇರೆ ಸ್ಟೇಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಅವ್ರಿಗೆ ಟ್ಯಾಕ್ಸ್ ಹಾಕ್ತಾರೆ.
ಹಾಂ, ಓಕೆ,
ಅಲ್ಲಿ ಹಿಂದೆ ಇಂಡಸ್ಟ್ರಿಯಲ್ಲಿ ಉತ್ತೇಜನ ಕೊಡಬೇಕು ಅಂತೇಳಿ ಆ ಸರ್ಕಾರ ಮ್ಯಾನುಫ್ಯಾಕ್ಚರ್ ಇದಕ್ಕೆಲ್ಲ ಟ್ಯಾಕ್ಸ್ ತೆಗೆದಿದ್ರು, ಟ್ಯಾಕ್ಸ್ ಫ್ರೀ ಇತ್ತು.
ಹ್ಞೂ, ಓಹೋ, ಓಕೆ ಓಕೆ.
ಅಲ್ಲೊಂದು ಪ್ಲಾಂಟ್ ಮಾಡಿ ಅಲ್ಲಿಂದ ಕೊಡ್ತಾ ಇದ್ರು.
ಇದೇನಿದು ಜಾಕು?
ಇದು ಪ್ರೊಜೆಕ್ಟರ್ ಸಂಬಂಧಪಟ್ಟಿದ್ದಾರೆ.
ಹಾಂ ಹಾಂ
ಇದೇನಾದ್ರು ಪ್ರಾಬ್ಲಮ್ ಇದ್ದಾಗ ಇದು ಟೋಟಲ್ ಇದು ಎಳ್ಕೊಂಡ್ಬಿಟ್ರೆ ಇದಿಷ್ಟು ಮೈನ್ ಕರೆಂಟ್ ಆಫ್ ಆಗ್ತಿತ್ತು.
ಹಾಂ, ಹಾಳಾಗ್ತಿರ್ತಿತ್ತ ಇದು?
ಅಂದರೆ ನಮ್ಮಲ್ಲಿ ಇವೆಲ್ಲ ಹೋಗಿ ಅಂದರೆ ನಾವು ಇದು ಮಾಡ್ತಾರೆ ರೀಲ್ ಇದೆಲ್ಲ, ಅದನ್ನು ಅದಕ್ಕೊಂದು ಟೆಕ್ನಿಕ್ ಇದೆ ಆಪ್ರೇಟರ್ದು.
ಆವಾಗ ಸಿನಿಮಾ ನಿಲ್ಲಿಸ್ಬೇಕಿತ್ತ ನೀವು? ಹಾಂ
ಈ ಮಿಷನ್ ಹಾಳಾಯ್ತು ಅಂದರೆ ಈ ಚಕ್ರ ಬಿಚ್ಕೊಂಡ್ಬಿಡೋದು.
ಹಾಂ ಹಾಂ, ಓಕೆ. ಇದು ಅದೇ ಅದೇ ಟೈಮಿಗೆ ಹಾಕಿದ್ದ?
ಸೇಮ್ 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 ಈಗ ಹೌದು, 20 ನಿಮಿಷ ಈ ಸಿನಿಮಾ ಎಂಡ್ ಆಗುತ್ತೆ.
ಓ, ಎರಡೆರಡು ಇರ್ತಾ ಇತ್ತು. ಓಕೆ, ಹಾಂ
ಈ ರೀಲ್ ನಾನು ಏರ್ಸ್ಬಿಟ್ಟು ಇಲ್ಲಿ ರನ್ ಮಾಡಿದ್ರೆ ಇದು 20 ನಿಮಿಷ ನಡೀತದೆ.
ಹಾಂ,
ನಿಮ್ಗೆ ಸಿನಿಮಾ ನಡೀತಾ ನಡೀತಾ ಒಂದು ಮಾರ್ಕ್ ಬರುತ್ತೆ ನೋಡಿ, ನೆನಪಿದೆಯಾ?
ಹೌದು ಹೌದು, ಕರೆಕ್ಟು.
ಈ ಹೀರೋ ಮುಖ ಹೀರೋಯಿನ್ ಮುಖದ ಮೇಲೆ ಹಿಂಗೆ ಪಟ್ ಪಟ್ ಅಂತ ಸ್ಕ್ರ್ಯಾಚಸ್ ಬರುತ್ತೆ.
ಹಾಂ, ಹೌದು ಹೌದು, ಗೊತ್ತು. ಹಾಂ
ಅದು ಆ ಟೈಮಿಗೆ ನಾವು ಕರೆಕ್ಟಾಗಿ ಇದು ಆಪ್ರೇಟ್ ಮಾಡಬೇಕು.
ಹಾಂ,
ಅದಾಗಿಲ್ಲ ಅಂದ್ರೆ reel end of reel off end of reel 1 1 2 ಹಿಂಗೆ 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 ಚಕ್ರ ಬರ್ತಿತ್ತು ನೋಡಿರ್ಬೋದು ನೀವು ಸಿನಿಮಾದಲ್ಲಿ, ಕರೆಕ್ಟ್ ಅದು ಬರ್ತದೆ ಆ ಟೆಕ್ನಿಕ್.
ವಾ ವಾ ವಾ, ಹಾಂ ಹಾಂ ಹಾಂ.
ಅದು ಎರಡು ಒಂದು 20-20 ನಿಮಿಷ ಚೇಂಜ್ ಆಗುತ್ತೆ.
ಸೊ ಇದು ಅದು ಎರಡು ಒಟ್ಟಿಗೆ.
Every 20 minutes change over ಆಗ್ತಾ ಇರ್ತದೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
Okay okay, ಹಾಂ ಹಾಂ, ಓಕೆ. ಈಗ ಈ ಮಿಷನ್ ಕಾರ್ಯ ಮಾಡೋದನ್ನ ನಿಲ್ಲಿಸಿ ಎಷ್ಟು ವರ್ಷ ಆಯಿತು ಸರ್?
ಆಯ್ತು, ಹೆಚ್ಚು ಕಮ್ಮಿ ಒಂದು 94, 95ಕ್ಕೆ ನಿಂತಿದೆ. ಯಾವಾಗ ಡಿಜಿಟಲ್ ತಂತ್ರಜ್ಞಾನ ಬಂತು ಅವಾಗ ಇದು ಹೋಯ್ತು.
ಓಕೆ,
ಯಾಕಂದರೆ ಈ ಓಲ್ಡ್ ಇದಾಗ್ಬಿಟ್ಟು ಇವೆಲ್ಲ ಈ ಅಂಬಾಸಿಡರ್
ಹಾಂ ಹಾಂ. ಡಿಜಿಟಲ್ ಬಂದಾಗ ಏನು ಏನು ಏನೆಲ್ಲ ಬಂತು?
ಡಿಜಿಟಲ್ ಬಂದಾಗ ನಮ್ಗೆ ಇದು ತುಂಬ ಕಷ್ಟ ಆಯ್ತು ಆಪ್ರೇಟ್ ಮಾಡೋದು.
ಹಾಂ, ಓಕೆ ಓಕೆ,
ಹೇಗೆ ನಿಮ್ಗೆ ಅಗ್ರಿಕಲ್ಚರ್ ನೀವು ಎಲ್ಲ ಕೆಲಸ ಮಾಡ್ತೀರಾ, ಆದರೆ ನಿಮಗೆ ಕೊನೆ ತೆಗಿಯಕ್ಕೆ ಬರಲ್ಲ, ಔಷಧಿ ಹೊಡಿಯಕ್ಕೆ ಬರಲ್ಲ.
ಹಾಂ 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 ಹಾಂ, ಎಸ್ ಎಸ್, ಹೌದು ಹೌದು.
ಅಗ್ರಿಕಲ್ಚರ್ ನೀವೆಲ್ಲವನ್ನ ಮಾಡ್ತೀರಾ, ತೋಟಕ್ಕೆ ಸೊಪ್ಪು ಹಾಕ್ತೀರಾ, ಅಡಿಕೆ ಕೊನೆ ಬಂದರೆ ಇಳಿಸ್ಬಿಟ್ಟು ಸುಲಿತೀರಾ, ಒಣಸ್ತೀರಾ, ನಿಮಗೆಲ್ಲ ಮಾಡಕ್ಕೆ ಬರುತ್ತೆ.
ಹ್ಞೂ ಹ್ಞೂ,
ಆದರೆ ಪರ್ಟಿಕ್ಯುಲರ್ ಆಗಿ ಕೊನೆ ತೆಗಿಯಕ್ಕೆ ಬರಲ್ಲ, ಮರ ಹತ್ತಕ್ಕೆ ಬರಲ್ಲ.
ಓಕೆ ಓಕೆ.
ನಮಗೂ ಅಷ್ಟೇ, ಈ ಆಪ್ರೇಟರ್ಗಳೇ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಓಹೋ ಹೋ ಹೋ, ಹೌದಾ?
ಅವ್ರು ಕೇಳ್ದಂಗೆ ದುಡ್ಡು ಕೊಡಬೇಕು, ಅವ್ರು ಕೇಳ್ದಂಗೆ ರಜಾ ಕೊಡಬೇಕು, ಅವ್ರು ಹೇಳ್ದಂಗೆ ಇಡೀ ಥಿಯೇಟರ್ ನಡೆಯೋದೇ ಅವನಿಂದ.
ಹಾಂ, ಓಹೋ,
ನಾವೆಷ್ಟೇ ಲಕ್ಷಾಂತರ ರೂಪಾಯಿ ಕಲ್ತ್ಕೊಳಕ್ಕಾಗ್ತದೆ, ಬಟ್ ನಮ್ಗೆ ಪೇಷನ್ಸ್ ಇರಲಿಲ್ಲ.
ಅದು ನೀವು ಕಲ್ತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ಕೆಳಗಡೆ ಎಲ್ಲ ಮ್ಯಾನೇಜ್ಮೆಂಟ್ ಮಾಡು, ಪಿಕ್ಚರ್ ಇನ್ನು ನೋಡು, ಅದು ನೋಡು, ಇದು ನೋಡು, ಆಗ್ತಿರ್ಲಿಲ್ಲ.
ಹಾಂ ಹಾಂ.
ಅದೊಂದೇ ಪ್ರಾಬ್ಲಮ್. ಇನ್ನೇನು
ಈಗ ನೀವು ಸಿನಿಮಾವನ್ನ ಈಗ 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 ನಾವೇನು ನೋಡ್ತಿದ್ದೀವಲ್ಲ, ಆ ಟೆಕ್ನಾಲಜಿಯನ್ನು ತೋರಿಸಿ ನೋಡೋಣ. ಈಗ ಯಾವ ರೀತಿ ಅದು?
ಸಿಂಪಲ್ ಆಗಿದೆ, ಇಲ್ಲ ಇದು ತುಂಬ ಈಸಿ, ನಥಿಂಗ್ ಬಟ್ ನೀವು ಮನೆಯಲ್ಲೇನು DTH ನಿಮ್ಮದು ಈಗ ನೋಡ್ತಾ ಇದ್ದಾರೆ ಕೇಬಲ್ ಟಿವಿನಲ್ಲಿ, ಅದರಲ್ಲಿ ಸ್ವಲ್ಪ ಅಪ್ಗ್ರೇಡ್ ವರ್ಷನ್, ಇನ್ನೇನು ಅಲ್ಲ.
ಓಕೆ ಓಕೆ, ಹಾಂ ಹಾಂ ಹಾಂ,
ಈಗ ನಿಮ್ಮ ಮನೆಯಲ್ಲೂ ಸೆಟ್ ಬಾಕ್ಸ್ ಇದೆ ಟಿವಿಗೆ, ಇದು ನಮ್ಮದು ಅಂತ set box nothing but.
Okay okay.
ಇದರಲ್ಲಿ ಕಂಪ್ಲೀಟ್ ಇಡೀ ಪ್ರೋಗ್ರಾಮ್ ರೆಕಾರ್ಡೆಡ್, ಲೈವ್ ಅಲ್ಲ, ರೆಕಾರ್ಡ್ ಆಗುತ್ತೆ.
ಓಹೋ, ರೆಕಾರ್ಡ್ ಆಗುತ್ತೆ.
ಇವತ್ತು ಈ UA cinema ಏನು ರಿಲೀಸ್ ಆಯಿತು, ನಿನ್ನೆ ರಾತ್ರಿ 12 ಗಂಟೆಗೆ ಇದರಲ್ಲಿ ಇದರಾಯಿತು, ಆನ್ಲೈನಲ್ಲಿ ಸ್ಯಾಟಲೈಟ್ ಮುಖಾಂತರ ಡೌನ್ಲೋಡ್ ಆಯಿತು, ಸ್ಟೋರ್ ಆಯ್ತು ಇದ್ರೊಳಗಡೆ.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಸ್ಯಾಟಲೈಟಿಂದ ಇದಕ್ಕೆ. ಹಾಂ ಹಾಂ, ಓಕೆ,
ಆದರೆ ಈ ಸಿನಿಮಾ ಪ್ಲೇ ಆಗೋದಕ್ಕೆ ಡಿಸ್ಟ್ರಿಬ್ಯೂಟರ್ ಪರ್ಮಿಷನ್ ಕೊಡ್ಬೇಕು.
ಹಾಂ
ಅದೇ KDM ಬಂದಿಲ್ಲ, KDM ಬಂದಿಲ್ಲ ಅಂತೆಲ್ಲ TV ಮಾತಾಡ್ತಾರೆ ನೋಡಿ, ಪರ್ಮಿಷನ್ ಅವ್ರು ಕೊಡ್ಬೇಕು, ಕೊಟ್ಟಾಗ ಮಾತ್ರ ಪ್ಲೇ ಆಗುತ್ತೆ.
ಹಾಂ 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 ಹಾಂ, ಹೌದು ಹೌದು ಹೌದು. ಓಕೆ ಓಕೆ. ಈಗ ಡಿಸ್ಟ್ರಿಬ್ಯೂಟರ್ಗಳು ಈ ಥಿಯೇಟ್ರನ್ನ ಬಾಡಿಗೆಗೆ ತಗೊಂತಾರ ಹೇಗೆ?
ಕೆಲವು ಕಡೆ ಬಾಡಿಗೆ ತಗೋತಾರೆ, ಕೆಲವು ಟೈಮಲ್ಲಿ ನಮ್ಮ ಅವರ ಅಂಡರ್ಸ್ಟ್ಯಾಂಡಿಂಗ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವು ಅದು ಮಾಡ್ಬೋದು, ನಾವು ಹಣ ಕೊಟ್ಟು ತರ್ಬೋದು, ಇಲ್ಲ ನೀವು ಸಿನಿಮಾ ಕಳಿಸ್ಕೊಡ್ತೀರಿ, ನನ್ನ ಮೇಲೆ ನಂಬಿಕೆ ಇದೆ.
ನೀವು ಸ್ವಂತವಾಗಿ ಪ್ಲೇ ಮಾಡ್ಬೋದು ದುಡ್ಡು ಕೊಟ್ಟು. ಹಾಂ, ಓಕೆ,
ಈಗ UI cinema ನೀವು ಕಳಿಸಿದ್ರೆ ಒಂದು ವಿಶ್ವಾಸ, Thirthahalli ಅವರು ನಮ್ಮ ಊರು ಮನೆಯವರು ಅಂತ ನೀವು ಕಳಿಸ್ಕೊಡ್ತೀರಿ, ನಾವು ಸಿನಿಮಾ ಹಾಕಿದ್ವಿ, ಕಲೆಕ್ಷನ್ ಲೆಕ್ಕ ಕೊಡ್ತೀವಿ.
ಹೌದು, ಓಕೆ,
ಅವಾಗ ಏ ಇಲ್ಲ ಬಾಡಿಗೆ ಜಾಸ್ತಿ ಆಗುತ್ತೆ ನನಗೆ, ಸ್ವಲ್ಪ ಕಡಿಮೆ ಮಾಡು ಅಂದರೆ ಆಯ್ತು ಹಣ ಪರ್ಸೆಂಟೇಜ್ ಮಾಡ್ಕೊಡ್ತೀನಿ ನಿಮಗೆ, 100 ರೂಪಾಯಿ 60 ರೂಪಾಯಿ ನೀವು ಇಟ್ಕೊಳ್ಳಿ, 40 ರೂಪಾಯಿ ನನಗೆ ಕೊಡಿ, ಈ ಥರನೂ ಆಗುತ್ತೆ.
ಹಾಂ, ಓಕೆ. ಓಹೋ ಹೋ, ಆ ಥರನೂ ಮಾಡ್ಬೋದು.
ಇಬ್ಬರಿಗೆ ಅನಿವಾರ್ಯ.
ಓಕೆ, ಹಾಂ ಹಾಂ, ಓಕೆ ಓಕೆ, yes yes
ಈಗ ನನಗೆ ಡಿಸ್ಟ್ರಿಬ್ಯೂಟರ್ ಅನಿವಾರ್ಯ, ನಿಮಗೆ Thirthahalli ಸೆಂಟರ್ ಅನಿವಾರ್ಯ. ಒಬ್ರನ್ನ ಬಿಟ್ಟು ಒಬ್ರು ಇಲ್ಲ. ಈಗ ಎಲ್ಲಿ ಜಗಳ ಮಾಡ್ತಾರೆ, ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ.
ಹಾಂ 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 ಹಾಂ, ಎಸ್. ಇಲ್ಲಿಂದ ನೋಡಿ, ಇಲ್ಲಿ ಒಂದು ತೋರಿಸಿ, ಇಲ್ಲಿಂದ ಸ್ಕ್ರೀನು ಅಲ್ಲಿಗೆ ಹೋಗುತ್ತೆ ನೋಡಿ, ಅದು ಥಿಯೇಟರ್ ಸ್ಕ್ರೀನ್ ಅದು. ಎಸ್, ಮುಂಚೆ ಇದು ಕ್ರಾಸಲ್ಲಿ ಇದೆಯಲ್ಲ ಸರ್, ಏನು ಪ್ರಾಬ್ಲಮ್ ಆಗಲ್ಲ?
ಇಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ.
ಹಾಂ ಹಾಂ, ಕರೆಕ್ಟಾಗಿ ಬೀಳುತ್ತೆ.
ಯಾಕಂದ್ರೆ ಆ ಸ್ಲೈಡ್ ಮಿಷನ್ ಇಲ್ಲೇ ಇತ್ತು. ಇಲ್ಲ ಅಂದ್ರೆ ನಮಗೆ ಇದನ್ನ ಎರಡನ್ನ ಕಿತ್ತು ಮಧ್ಯೆ ಹಾಕಬೇಕು.
ಓಕೆ,
ಆದರೆ ಇದಿಷ್ಟು ಶಿಫ್ಟ್ ಮಾಡಬೇಕು, AC plant ಅಲ್ಲಿ ಹೋಗ್ಬೇಕು, ಈ ಸೌಂಡ್ ಸಿಸ್ಟಮ್ ಅಲ್ಲಿ ಬೇಕು ಬೇಕು.
ಹಾಂ ಹಾಂ, ಓಹೋ, ಇದಕ್ಕೆಲ್ಲ ಕಂಪ್ಲೀಟ್ಲಿ AC ಬೇಕು.
ಇದು ಬಲ್ಪು ತುಂಬ ಕಾಸ್ಟ್ಲಿಯೆಸ್ಟ್ ಬಲ್ಪ್ ಇದು, ಹೆಚ್ಚು ಕಮ್ಮಿ 1-1.25 ಲಕ್ಷ ರೂಪಾಯಿ ವರ್ತ ಬಲ್ಪು.
ಹೌದು, ಹಾಂ ಹಾಂ, ಓಹೋ
ಅದಕ್ಕೆ ACನೇ ಬೇಕು.
ಓಕೆ ಓಕೆ ಹಾಂ ಹಾಂ.
ಇದನ್ನ ಶಿಫ್ಟ್ ಮಾಡೋಕ್ಕೆ ನಮ್ಗೆ ಆಗಲ್ಲ, ಮತ್ತು ಅದು ಕೊಡೋದಕ್ಕೆ ಮನಸ್ಸಿಲ್ಲ.
ಈ ಅಪ್ಡೇಟ್ ನೀವೇ ಮಾಡ್ಕೊಂಡಿರ್ತೀರಾ, ಕ್ಯೂಬ್ ಅವರೇ ನಿಮಗೆ ಮಾಡ್ಕೊಡ್ತಾರಾ?
ಅಲ್ಲ, ಕಂಪನಿ ನಮ್ಗೆ ನಥಿಂಗ್ ಬಟ್ ಮನೆ ಟೆಲಿಫೋನ್ ತೊಗೊಳಲ್ವಾ, ಒಂದು 25,000 ರೂಪಾಯಿ ಡೆಪಾಸಿಟ್ ಕಟ್ಬಿಟ್ರೆ, 50,000 ಕಟ್ಬಿಟ್ರೆ ಎಕ್ವಿಪ್ಮೆಂಟ್ ಅವ್ರು ಕೊಡ್ತಾರೆ.
ಹಾಂ ಹಾಂ.
ಈ ರೆವೆನ್ಯೂ ಎಲ್ಲ ಅವ್ರಿಗೆ ಬರ್ತದೆ.
ಓಕೆ.
ಬಟ್ ಎಕ್ವಿಪ್ಮೆಂಟ್ ನಮ್ದಲ್ಲ.
ಹಾಂ ಹಾಂ. ನಿಮ್ದು.
ನಾಳೆ ನಮ್ಮ ಥಿಯೇಟರ್ ನಿಂತಾಗ ಅಥವಾ ಇನ್ನೊಂದಾದಾಗ ಅವ್ರದ್ದು ಎಕ್ವಿಪ್ಮೆಂಟ್ ಅವ್ರು ಬಿಚ್ಕೊಂಡು ತೊಗೊಂಡೋಗ್ತಾರೆ.
ಹಾಂ
ಟೆಲಿಫೋನ್ ಹಿಂಗೆ ಡಿಸ್ಕನೆಕ್ಟ್ ಆಗ ತೊಗೊಂಡೋಗಲ್ವಾ, ಅಷ್ಟೇ, ಇನ್ನೇನು ಮಾಡಲ್ಲ.
ಹಾಂ ಹಾಂ. ಎಸ್, ನೋಡಿ ವೀಕ್ಷಕರೇ, ಮುಂಚೆ ಎಲ್ಲ ಇಲ್ಲಿ ರೀಲ್ ಹಾಕ್ಕೊಂಡು ಇಲ್ಲಿ ಬಂದು ಹಿಂಗೆ ನಿಂತ್ಕೊಂತಿದ್ರು.
ಹಾಂ, ಇಲ್ಲಿ ಆಪ್ರೇಟರ್ ಕಾರ್ ಬಂದು ಹಿಂಗೆ ಆಪ್ರೇಟ್ ಮಾಡ್ತಾ ಇದ್ರು.
ಹಾಂ, ಎಸ್, ಹೌದು.
ಇದು ಕೆಳಗಡೆ ತಳ್ಳೋದು, ಇದು ಮೇಲ್ಗಡೆ ತಳ್ಳೋದು.
ಹಾಂ, ಕರೆಕ್ಟ್.
ಹಾಂ, ಇಲ್ಲಿ ಒಂದು ಮಾರ್ಕ್ ಇತ್ತು, ಕರೆಕ್ಟಾಗಿ ನೋಡ್ಬೇಕು ಅದನ್ನ.
ಅದನ್ನ ಹಿಂಗೆ ಮಾಡಿಕೊಂಡು ಇಲ್ಲಿಂದ ಸಿನಿಮಾ ನೋಡ್ತಾ ಇದ್ರು.
ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಹೌದು,
ಎಷ್ಟು ಚೆನ್ನಾಗಿ ಕಾಣಿಸೋದು ಅಂದರೆ ನೋಡಿ, ಇಲ್ಲಿಂದ ನೋಡಿ ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಸ್, ಥಿಯೇಟ್ರ್ ಒಳಗೆ ಬಹುಶಃ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು ಈ ಮಿಷನ್ನ ಈಗಾಗಲೇ ನೋಡಿದ್ದೆ, ಆದರೆ ಕಂಪ್ಲೀಟ್ ಡೀಟೇಲ್ಸನ್ನು ಫಸ್ಟ್ ಟೈಮ್ ಕೊಟ್ಟಿರೋದು. ಸೊ ಅದಕ್ಕೆ ನಾವು ವಿನಾಯಕ ಥಿಯೇಟ್ರಿಗೆ ಅಭಾರಿಯಾಗಿರ್ತೀವಿ. ನೋಡಿ, ಒಂದು ಥಿಯೇಟ್ರ್ ಒಳಗೆ ಇಷ್ಟೆಲ್ಲ ನಡೆಯುತ್ತೆ ಅನ್ನೋದೇ ನಮ್ಗೆ ಇವತ್ತು ಗೊತ್ತಾಗಿದ್ದು. ಇಲ್ಲಿ ನೋಡಿ, ಆವಾಗಿಂದ ನೋಡಿ ನೀಟಾಗಿ ಮೆನ್ಷನ್ ಮಾಡ್ತಾ ಇದ್ರು, ನಮ್ಮ ವ್ಯವಹಾರ ಕೆನರಾ ಬ್ಯಾಂಕ್ನಲ್ಲಿ ನಡೆಯುತ್ತೆ ಅಂತ ಅಲ್ವಾ?
ಸಾಲ ಕೊಟ್ಟಿದ್ದಾರೆ ನಮ್ಗೆ ಅವರು ಅಂತ ಇಂಪ್ಲೈಡ್ ಕಂಡೀಷನ್ ಅದು.
ಎಸ್, ಹಾ, Correct correct correct.
Jayaram ಅಂತ ಸರ್ ಇವರ ಹೆಸರು.
ಓಕೆ, ಹಾಂ,
ವಿಶೇಷ ಚೇತನ ಅಂದ್ರೆ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಓಕೆ, ಹಾಂ,
ತುಂಬಾ ಪ್ರಾಮಾಣಿಕ ಕೆಲಸಗಾರ. ತುಂಬಾ ವರ್ಷ ಅಂದ್ರೆ ನಮಗೆ ಈ ಥಿಯೇಟ್ರಿಗೆ ಕಟ್ಟೋಕ್ಕಿಂತ ಮುಂಚೆ ಸಾಮಿಲಿತ್ತು.
ಓಕೆ ಓಕೆ, ಹಾಂ,
ನಮ್ಮ ತಂದೆ ಕಾಲದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮೊಟ್ಟಿಗೂ ಇದ್ದಾರೆ. ಅವು ಥಿಯೇಟ್ರ್ ಇರೋ ವರ್ಷದಿಂದ ನಮ್ಮೊಟ್ಟಿಗೆ ಅವ್ರು ಇರ್ತಾರೆ
ಓಕೆ ಓಕೆ. ಇವ್ರದ್ದೊಂದು ಒಳ್ಳೆ ಗುಣ ನೀವು ಹೇಳ್ತಾ ಇದ್ರಿ.
ಸರ್. ಒಳ್ಳೆ ಗುಣ ಅಂತ ಹೇಳಿದ್ರೆ ನಮ್ಮ ಥಿಯೇಟರ್ನಲ್ಲಿ ಎಷ್ಟೋ ಜನ ಬಂದವರು ಬ್ಯಾಗ್ ಬಿಟ್ಟಿದ್ದಾರೆ, ಚಿನ್ನದ ಸರ ಕಳ್ಕೊಂಡಿದ್ದಾರೆ, ಉಂಗುರ ಕಳ್ಕೊಂಡಿದ್ದಾರೆ, ಕುಡಿದು ಬಿದ್ದುಬಿಟ್ಟು ಪರ್ಸು, ATM card, cash ಎಲ್ಲ ಬಿಟ್ಟು ಹೋಗಿದ್ದಾರೆ.
ಹಾಂ, ಓಕೆ,
ಆದ್ರೆ ಈ ವ್ಯಕ್ತಿ ಅದರಲ್ಲಿ ಒಂದು ದಾರಾನು ಒಂದು ಪೈಸಾನು ತೆಗಿದೆ, ಪ್ರಾಮಾಣಿಕವಾಗಿ ಅವ್ರಿಗೆ ವಾಪಸ್ ಕೊಟ್ಟಿದ್ದಾರೆ. ಒಬ್ಬರದನ್ನು ಇಟ್ಕೊಂಡಿಲ್ಲ, ಒಬ್ಬರಿಂದ ಒಂದು ಪೈಸಾ ನಿರೀಕ್ಷೆ ಮಾಡೋದಿಲ್ಲ.
ವಾವ್, ಹಾಂ ಹಾಂ,
ಕೊಟ್ಟರೆ ತಗೋತಾರೆ, ಕೇಳೋದಿಲ್ಲ.
ಓಕೆ,
ನೀವಾಗಿ ಖುಷಿಯಿಂದ 10 ರೂಪಾಯಿ ಕೊಟ್ಟರೆ ತಗೊಂತಾರೆ, ಬಿಟ್ಟರೆ ಅವರು ಯಾರು ತಂಗೆ ದುಡ್ಡು ಕೊಡು ಅಂತ ಕೇಳೋದಿಲ್ಲ.
ಹಾಂ, ಓಹೋ ಹೋ ಹೋ, ಹೌದಾ?
ಅಂತ ಪ್ರಾಮಾಣಿಕ ವ್ಯಕ್ತಿ. ಹೌದು, ಮಾತಾಡಕ್ಕೆ ಬರೋದಿಲ್ಲ.
ನೋಡಿ ಅವ್ರ ಹಾಂ ಹಾಂ,
ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಓಕೆ ಓಕೆ, ಹಾಂ ಹಾಂ.
ನನ್ನ ಸಂಬಳ ನನಗೆ ಸಾಕು. ಬೇರೆ ಯಾವುದೇ ಥರದ ಇಲ್ಲಿ ಥಿಯೇಟರ್ನಲ್ಲಿ ಈಗೆಲ್ಲ ಗೇಟ್ ಕೀಪ್, ಹೌದು, ಗೇಟ್ ಕೀಪರ್ ದುಡ್ಡು ತೊಗೊಂಡ್ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಈ ಮನುಷ್ಯ 1 ರೂಪಾಯಿ ದುಡ್ಡು ತೊಗೊಳಲ್ಲ, ಒಬ್ರಿಗೂ ಫ್ರೀ ಬಿಡಲ್ಲ.
ಇಷ್ಟು ವರ್ಷಗಳಿಂದ ನಿಮ್ಮ ಜೊತೆಗೆ ಇದ್ದಾರೆ.
ನಂಗೆ ದುಡ್ಡೇ ಬೇಡ ಅಂತ, ಬೇಡ ಹೋಗು, ದುಡ್ಡು ಬೇಡ, ಸಿಗ್ನಲ್ ಮಾಡ್ತೀನಿ, ಬೇಡ ನೀನು ಹೋಗು, ಕೊಡಬೇಡ ನನಗೆ ಹೋಗು.
ಓ ಹೌದಾ? ಹಾಂ ಹಾಂ, ಓಕೆ, ನಿಮ್ಮ ಜೊತೆಗೇ ಇರ್ತಾರೆ.
ಇದೆ ಇದೆ ಇದೆ, ತುಂಬ ವರ್ಷ ನಮ್ಮ ಜೊತೆಗಿದೆ.
ಸೂಪರ್. ಈಗ ನಿಮ್ಮ ಹತ್ರ ನೇರವಾಗಿ ಕೇಳೋದು ಸರ್, ಇವತ್ತಿನ ಸ್ಥಿತಿಗತಿಯಲ್ಲಿ ಥಿಯೇಟರ್ ಓನರ್ ಲಾಭದಾಯಕವಾಗಿದ್ದಾರೆ, ಅದರಲ್ಲೂ Single Screen theatre ಓನರ್?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಖಂಡಿತ ಇಲ್ಲ. ಹಾಂ ಹಾಂ ಹಾಂ
ಆತ್ಮಸಾಕ್ಷಿಯಾಗಿ ಹೇಳ್ತಿದ್ದೀನಿ, ಇವತ್ತು ನನಗೆ ಈ ನಮಗಿರೋ ಈ ಪ್ರಾಪರ್ಟಿ ವ್ಯಾಲ್ಯೂಗೆ ಇಲ್ಲಿ ನಮಗೆ ಏನೂ ಬರ್ತಾ ಇಲ್ಲ.
ಹಾಂ ಹಾಂ.
ಆದರೆ ಅಪ್ಪ ಮಾಡಿದ್ದನ್ನು ಅಸೆಟ್ಟು ಅನ್ನೋದಕ್ಕೋಸ್ಕರ ನಾವು ಒದ್ದಾಡ್ತಾ ಇದ್ದೀನಿ. ಬಟ್ ಮುಂದೆ ಇದು ಇರತ್ತೆ ಅಂತ ಕಾನ್ಫಿಡೆನ್ಸ್ ನನಗೂ ಇಲ್ಲ.
ಓಹೋ ಹೋ.
ಮುಂದಿನ 5 ವರ್ಷದಲ್ಲೇ ಇರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಯಾಕಂತಂದರೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಮೇಂಟೆನೆನ್ಸ್ ಕಾಸ್ಟ್ ಬರ್ತಾ ಇಲ್ಲ, ಆಮೇಲೆ ನಮಗೆ ರಾತ್ರಿ ಎಲ್ಲ 12 ಗಂಟೆ 1 ಗಂಟೆ ತನಕ ಇರೋ ತಾಳ್ಮೆ ಇಲ್ಲ.
ಹಾಂ ಹಾಂ ಹಾಂ.
ಹಾಂ, 4 ಶೋ ಇರ್ತದೆ, 12, 12:15 ಗಂಟೆ ಆಗುತ್ತದೆ.
ಡೈಲಿ 4 ಶೋ ಇದೆ ಇಲ್ಲಿ. ಓಕೆ ಓಕೆ.
ಈ ಪ್ರೇಕ್ಷಕ ಸ್ಟಾಫ್ ಒಂದು 6-7 ಜನ ಬೇಕಾಗುತ್ತೆ.
ಜನ ಎಷ್ಟು ಬೇಕಾಗುತ್ತೆ ಈಗ ನಿಮಗೆ ಒಂದು?
ಎಷ್ಟೇ ಆದ್ರೂ ಒಂದು 5 ಜನ ಆದರೂ ಬೇಕೇ ಬೇಕು. ಯಾವ್ದು ಗೊತ್ತಾ, ಈ ಟಾಯ್ಲೆಟ್ ತೊಳೆಯೋದು, ಆಮೇಲೆ ಕಸ ಹೊಡೆಯೋದು, ಅದಕ್ಕೆ ಬೇಕು.
ಹಾಂ ಹಾಂ.
ಬೇರೆ ಕೆಲಸ ಬೇಕಾದ್ರೆ ನಾವು ಮಾಡ್ಬೋದು, ಯಾರಿಗೆ ಗೊತ್ತಾಗಲ್ಲ. ಬಾಗಿಲು ಹಾಕೊಂಡು ಮಾಡ್ಬೋದು, ನಾವೇ ಬೇಕಾದ್ರೆ ಕಸ ಹೊಡಿಬೋದು.
ಹೌದು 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 ಹೌದು.
ಈ ಟಾಯ್ಲೆಟ್ ತೊಳೆಯೋದಾಗೆಲ್ಲ ಸ್ವಲ್ಪ ಕಷ್ಟದ ಕೆಲಸ, ಮೇಂಟೆನೆನ್ಸ್ ಮಾಡಲೇಬೇಕು, ಇಲ್ಲ ಅಂದರೆ ಕಷ್ಟ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಕಷ್ಟದ ಕೆಲಸ. ಹ್ಞೂ ಹ್ಞೂ ಹ್ಞೂ. ಇದು ಓವರ್ ಆಲ್ ಎಷ್ಟು ವಿಸ್ತೀರ್ಣ ಬೇಕು ಒಂದು ಥಿಯೇಟ್ರಿಗೆ?
ಇದು 320 ಅಡಿ ಉದ್ದ ಇದೆ, 140 ಅಡಿ ಅಗಲ ಇದೆ ಸೈಟು.
ಓ ಹೋ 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 ನಿಮ್ಗೆ ಕಂಪ್ಲೀಟಾಗಿ ಶೋ ಫುಲ್ ಆದ್ರೆ ಮಾತ್ರ ನಿಮ್ಗೆ ತುಂಬ ಕೆಲಸ ಮಾಡೋಕ್ಕೂ ಖುಷಿ, ಲಾಭನೂ ಇರುತ್ತೆ.
ಹಾಂ, ಕಾಸು ಇರ್ತದೆ, ಯಾಕಂದರೆ ಹೌದು ಲಾಭನೂ ಇರ್ತದೆ, ಕೆಲಸ ಇರ್ತದೆ, ಆಗೋದು.
ಹೌದು. ಮುಂಚೆಲ್ಲ ಫುಲ್ ಆಗೋದು ಸರ್ ರಾಜ್ಕುಮಾರ್ ಸಿನಿಮಾದಲ್ಲಿ?
ರಾಜ್ಕುಮಾರ್ ಸಿನಿಮಾದಲ್ಲಿ ಫುಲ್ ಆಗೋದು. ಆಮೇಲೆ ನಮಗೆ ಇಲ್ಲಿ ಸಂತೆ ಮೈದಾನ ಪಕ್ಕ ಇತ್ತು.
ಹಾಂ ಹಾಂ
ಸೋಮವಾರ ದಿನ ಈ 4 ಶೋನಲ್ಲಿ 2 ಶೋ ಯೂಶುವಲ್ ಆಗಿ ಫುಲ್ ಆಗೋದು. ಅಂದರೆ ಈಗ ಒಂದು 20 ಜನ ಹೋದ್ರೆ ಅವಾಗ 100 ಜನ ಹೋಗ್ತಿದ್ರು. ರೇಟ್ ಆಫ್ ಅಡ್ಮಿಷನ್ ತುಂಬ ಕಡಿಮೆ ಇದ್ರು ಕೂಡ ಅವಾಗ 100-200 ಜನ ಬರ್ತಿದ್ರು.
ಹಾಂ ಓಕೆ.
ಆಮೇಲೆ ನಮಗೂ ಆ್ಯಸ್ ಎ ಓನರ್ ಆಗಿ ನಮಗೆ ಆವಾಗ ಈ ರೀಲ್ ಜಮಾನದಲ್ಲಿ ಸಿನಿಮಾದ ಮೇಲೆ ಪ್ರೀತಿ ಇತ್ತು,
ಹೌದು ಹೌದು ಹೌದು. ಸಿನಿಮಾ ಪ್ರೀತಿ ಇತ್ತು, ಮತ್ತೆ ಎಲ್ಲೂ ನೋಡೋಕೆ ಸಿಗ್ತಿರ್ಲಿಲ್ಲ.
ಸಿಗ್ತಿರ್ಲಿಲ್ಲ. ಈಗ ನಾಳೆ ನಮ್ಮಲ್ಲಿ ಎಳ್ಳಮಾಸ ಜಾತ್ರೆ ಬರುತ್ತೆ.
ಹ್ಞೂ
ಅವಾಗ ಹಿಂದಿನ ಕಾಲದಲ್ಲಿ ಹೆಂಗೆ ಅಂದರೆ ಡಿಸೆಂಬರ್ನಲ್ಲಿ ಜಾತ್ರೆ ಬರುತ್ತೆ ಅಂದರೆ ಆ ವರ್ಷ ಯಾವ ಸಿನಿಮಾ ಸೂಪರ್ ಹಿಟ್ ಆಗಿದೆ, ಹತ್ತತ್ರ 50 ದಿನ ಓಡಿದೆ, 100 ದಿನ ಓಡಿದೆ, ಅದನ್ನು ಕ್ಯಾಚ್ ಮಾಡಿ ಇಟ್ಕೋಬೇಕು.
ಹೌದು. ಹಾಂ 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 ಹಾಂ. ಆ ಸಿನಿಮಾ ತಂದು ಹಾಕ್ತಿದ್ರು. ಓಕೆ.
ಅವರು ನಮಗೆ ಪ್ಯಾರಲಲ್ ಆಗಿ ಕಾಂಪಿಟೇಟರ್ ಆಗಿ ಇನ್ಯಾವ ಸಿನಿಮಾ ಅವನು ಹಾಕ್ಬೋದು, ಅವನು ಯಾವ ನಮ್ಮನ್ನು ಬೀಟ್ ಮಾಡ್ಬೋದು, ಇಲ್ಲ ಆ ಸಿನಿಮಾ ಅವನಿಗೆ ಸಿಗದಿದ್ದಂಗೆ ನಾನೇನು ಮಾಡ್ಬೋದು, ಇವೆಲ್ಲ ಇತ್ತು.
ಹ್ಞೂ. ವಾ. ಹೌದು ಹೌದು ಹೌದು.
ಈಗ ನಮಗೆ ಸಿನಿಮಾದ ಮೇಲೆ ಪ್ರೀತಿ ಇಲ್ಲ.
Correct correct.
Jaggesh ಅವರು ಅವರಿಗೂ ಒಂದು ಥಿಯೇಟರ್ ಇದೆ ಇದರಲ್ಲಿ ಪೂರ್ಣಿಮಾ ಥಿಯೇಟರ್ ತುರುವೇಕೆರೆನಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅವರು ಹಿಂಗೇನೆ ಇಲ್ಲಿ ಹೇಳ್ತಾರೆ ನೋಡಿ, ನಾನು ಆ ಆಂಪ್ಲಿಫೈರ್ ಮೇಲೆ ಕೈ ಕೊಟ್ಕೊಂಡು ಕೇಳ್ತಾ ಇದ್ದೆ ಅಂತಾರಲ್ಲ, ಇದೇ ಆಂಪ್ಲಿಫೈರು.
ಹೌದು ಹೌದು ಹೌದು. Correct correct. ಓಕೆ.
ಇಲ್ಲಿಂದ 2 ವೈರ್ ಅಲ್ಲಿ ಹೋಗಿರ್ತದೆ.
ಹಾಂ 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 ಹಾಂ. ಓಕೆ ಓಕೆ.
ಇದು ಆಂಪ್ಲಿಫೈರ್, ಮೇನ್ ಆಂಪ್ಲಿಫೈರ್. ಇಲ್ಲಿಂದ 2 ವೈರ್ ಇದಕ್ಕೆ ಹೋಗಿರ್ತದೆ.
ಹಾಂ.
ಅಲ್ಲಿ ಏನು ಸ್ಕ್ರೀನಲ್ಲಿ ಡೈಲಾಗ್ ಬರ್ತದೆ ನೋಡಿ, ಆ ಡೈಲಾಗ್ ಇದರಲ್ಲಿ ಬರ್ತದೆ ನಮ್ಗೆ ಕೇಳೋದಕ್ಕೆ.
ಹ್ಞೂ.
ಇದು ಯಾಕೆಂದ್ರೆ ಈ ಶಬ್ದದಲ್ಲಿ ಪ್ರೊಜೆಕ್ಟ್ ಕಟ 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 ಕಿಲ್ಲರ್ ಹೋದಂಗೆ ಹೋಗ್ತಾ ಇರ್ತದೆ ಶಬ್ದ.
ಓಕೆ. ಹಾಂ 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 ಹಾಂ.
ಆ ಸೌಂಡ್ ಕೇಳೋಲ್ಲ, ಅವಾಗೆಲ್ಲ ಹಾಳಾಗಿದೆಯಾ ಅಥವಾ ಸೌಂಡ್ ಬರ್ತಿಲ್ಲ ಅಂತ ರೆಫರೆನ್ಸಿಗೆ ಇದು ಹಾಕಿರ್ತಾರೆ.
ಓಕೆ ಓಕೆ ಓಕೆ.
ಅವ್ರು ಅಲ್ಲಿ ಇಟ್ಕೊಂಡು ಕೇಳೋರಂತೆ ರಾಜ್ಕುಮಾರ್ ಆ ಹೋ ಹೋ ಅಂತ ಡೈಲಾಗ್ ಹೊಡಿತಾರಲ್ಲ, ಅದಕ್ಕೆ ಇದೇ ಕಾರಣ ಅಂತೆ.
ಹಾಂ ಹಾಂ ಹಾಂ. Yes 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 yes. ಇದನ್ನೀಗ ಮತ್ತೆ ರಿನೋವೇಟ್ ಮಾಡಿದ್ದೆ ಸರ್. ಲಾಸ್ಟ್ ಟೈಮ್ ಏನೋ ಒಂಚೂರು ಪ್ರಾಬ್ಲಮ್ ಆಯಿತು ಅನ್ನೋದು ಕೇಳ್ಪಟ್ಟೆ.
ಆದರೆ ನಮ್ದು ಫ್ರಂಟ್ ಎಲಿವೇಶನ್ ಒಂಚೂರು ಪ್ರಾಬ್ಲಮ್ ಆಯಿತು, ಅದು ಕನ್ಸ್ಟ್ರಕ್ಷನ್ ಮತ್ತೆ
ಹಾಂ ಹಾಂ. ಮತ್ತೆ ಮಾಡಿದ್ದು ಅದೆಲ್ಲ ನಿಮ್ಮ ಓನ್ ಖರ್ಚದೀಗ.
ಮಾಡಬೇಕು. ಯಾಕಂದರೆ ರೆಪ್ಯುಟೇಷನ್ ಗುಡ್ವಿಲ್ಗೋಸ್ಕರ ಮಾಡಿ, ಲಾಭ ನಷ್ಟಕ್ಕಿಂತ ಮುಖ್ಯವಾಗಿ.
ಓಕೆ. ಹಾಂ
ಆ ಘಟನೆ ಆದಾಗ ಎಲ್ಲ ತಾಲೂಕಿನ ಜನ ಪಕ್ಷಾತೀತವಾಗಿ ನನಗೆ ಬಂದು ಹೇಳಿದ್ರು, ಸಮಾಧಾನ ಮಾಡ್ಕೊ, ನಾವಿದ್ದೀವಿ.
ಹಾಂ. ಓಕೆ.
ಯಾಕೆ ನನಗೆ ಇದು ಲಾಭ ಕೊಡೋದು ಉದ್ಯಮ, ಆದರೆ ನಮ್ಮಿಂದ ಏನು ಸಪೋರ್ಟ್ ಬೇಕು ನಿಮಗೆ, ಏನು ತೊಂದರೆ ನಾವಿದ್ದೀವಿ, ಅಧಿಕಾರಿ ವರ್ಗಕ್ಕೆ ನಾವು ಹೇಳ್ತೀವಿ, ಥಿಯೇಟ್ರ್ ಓಪನ್ ಮಾಡಿ.
ಒಂದು ಸಪೋರ್ಟ್ ಮಾಡಿದ್ರು ನಿಮಗೆ. ಹೌದು. ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಮನರಂಜನೆ ಇರೋದೇ Thirthahalli ನಿಮ್ಮದು ಒಂದು ಥಿಯೇಟ್ರ್, ಇದಕ್ಕೊಂದು ಇತಿಹಾಸ ಇದೆ, ದಯವಿಟ್ಟು ಇದನ್ನ ಓಪನ್ ಮಾಡಿ.
ಹೌದು. ಹ್ಞೂ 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 ಹ್ಞೂ.
ಅವಾಗ ನಾನು 2 ಮನಸ್ಸು ಪಟ್ಟೆ, ಇಲ್ಲ 87ರಿಂದ ಇದೆ
87ರಿಂದ ಇದೆ ಈ ಥಿಯೇಟ್ರ್. ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿಸುಮಾರು 27 ವರ್ಷಗಳ ಕಾಲ ಆಯಿತು.
ಜಾಸ್ತಿ, 87, 1987.
ಹಾಂ. 87, 97, 2007, 30, 37 ಸಮಥಿಂಗ್ ವರ್ಷ ಬರುತ್ತೆ. ಅಬ್ಬಾ ಅಬ್ಬಾ, ರಿಯಲಿ ಗ್ರೇಟ್ ಸರ್. ಇವತ್ತಿನ ದಿನದಲ್ಲಿ ಇಷ್ಟು ಜಾಗವನ್ನು, ಅದರಲ್ಲೂ ಮೈನ್ ರೋಡಿಗೆ ಪಕ್ಕದಲ್ಲೇ ಇಷ್ಟು ಇಟ್ಟುಕೊಂಡು ಮಾಲ್ ಕಟ್ಟೋದು ಅಥವಾ ಅಂಗಡಿ ಬಾಡಿಗೆ ಕೊಡೋದು ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ರು.
ಹೌದು ಹೌದು ಹೌದು.
ಆದರೆ ನೀವಿಬ್ಬರೂ ಸೇರಿ ಇದನ್ನ ಉಳಿಸ್ಕೊಂಡಿದ್ದೀರಾ. ಏನು ಅನ್ಸುತ್ತೆ ನಿಮಗೆ? ಖುಷಿ ಆಗುತ್ತಾ? ಏನು ಮಾಡ್ತಿರೋದು ನೀವು?
ನಾನು LLB ಮಾಡ್ತೇನೆ.
LLB ಮಾಡ್ತಿದ್ದೀರಾ. ಓಕೆ. ಮುಂದಿನ ದಿನದಲ್ಲಿ ಇದು ಅಪ್ಪ ಅವರು ನಿಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ನಿಮ್ಮದೇ ಹೆಸರಲ್ಲಿರುವಂಥದ್ದು. ಆದರೆ ಅದು ಯಾವಾಗಲೂ ಇರಲಿ ಅಂತ ನಾನು ಅಂದ್ಕೊತೀನಿ. ಇದೇನು ಸರ್ ಇದು?
ಈ ರೀಲ್ ಕಟ್ ಆಗ್ತಿತ್ತು ಗೊತ್ತಾ ಹಿಂದೆ ನಿಮಗೆ, ಸಿನಿಮಾ ರೀಲ್ ಕಟ್ ಆಗ್ತಿತ್ತು ರನ್ನಿಂಗಲ್ಲಿ.
ಹಾಂ ಹಾಂ. ಓಕೆ ಓಕೆ.
ಅದಕ್ಕೆ ಈ ಟೇಪ್ ಹಚ್ಚೋದಕ್ಕೆ ಇದೊಂದು ಟೆಕ್ನಾಲಜಿ. ಇದು ಆಗಿನ ಕಾಲದಲ್ಲಿ 3,500 ರೂಪಾಯಿ ಹೆಚ್ಚು ಕಡಿಮೆ ಇದು 1990ನೇ ಇಸ್ವಿಲಿ ಕೊಟ್ಟಿರೋದು ಎಕ್ವಿಪ್ಮೆಂಟ್.
ಹಾಂ. ಓ ಹೋ ಹೋ ಹೋ.
ತರಿಸಿರೋದು ನಾವು.
ಓಕೆ ಓಕೆ, ಹಾಂ, ತರಿಸಿರೋದು.
ತರಿಸಿರೋದು ಇಲ್ಲಿ ಸಿಗ್ತಿರ್ಲಿಲ್ಲ, ಹೊರಗಡೆಯಿಂದ ತರಿಸಿರೋದು.
ಹಾಂ, ಓಕೆ ಓಕೆ,
ಇದನ್ನ ನಾವು ಇಟ್ಕೋಬೇಕು, ಯಾರ ಹತ್ರ ಕೇಳಬಾರ್ದು.
ಹಾಂ
ಅಂದರೆ ನನಗೆ ಆವಾಗಿಂದ ನನ್ನ ಗುಂಗಿತ್ತೇನೆಂದರೆ, ಈ ಹೊಸ ಹೊಸ ಟೆಕ್ನಾಲಜಿ ಬಂದಾಗ ನಾವು ಅಡಾಪ್ಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು.
ಎಸ್ ಸರ್.
ನಂಗೆ ಮಾಡೋಕ್ಕಾಗಲ್ಲ. ಇವತ್ತು DTS 7.1 ಅಥವಾ ಇನ್ನೊಂದು ಯಾವುದೋ ಸ್ಕ್ರೀನ್ ಬಂತು, ಇಲ್ಲ ಸ್ಪೀಕರ್ಸ್ ಬಂತು ಅಂದರೆ ಅದು ನನಗೆ ಹಾಕ್ಸೋಕ್ಕಾಗತ್ತೋ ಇಲ್ವೋ ಸೆಕೆಂಡ್ರಿ, ಬಟ್ ಆ ಟೆಕ್ನಾಲಜಿ ಬಗ್ಗೆ ನಾನು ತಿಳ್ಕೊಂಡಿರ್ಬೇಕು ಅನ್ನೋದು ನನಗೊಂದು ಆಸೆ ಅಷ್ಟೇ.
ಹ್ಞೂ, ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ.
ಇದು ಶಿವಮೊಗ್ಗ ಡಿಸ್ಟಿಕ್ ನಾನೇ ಫಸ್ಟ್ ತರಿಸಿರೋದು ಆಗಿನ ಕಾಲಕ್ಕೆ.
ವಾವ್,
ಬೈತಿದ್ರು, ಹುಚ್ಚ ಅವನಿಗೆ, ತಲೆ ಸರಿ ಇಲ್ಲ, Thirthahalli ಅವನಿಗೆ ಆ ಮಿಷನ್ ತಂದು ಇಟ್ಕೊಂಡಿಯಾನೆ, ಒಂದು ಏನೋ ಒಂದು ಹಿಂಗೆ ಬ್ಲೇಡ್ ಹಚ್ಚಿ ಟೇಪ್ ಹಚ್ಚಿ ಇನ್ಸುಲೇಷನ್ ಟೇಪ್ ಹಚ್ಚಿದ್ರೆ ಮುಗೀತು ಅಂತೇಳಿ.
ಹಾಂ ಹಾಂ, ಓಕೆ,
ಇಲ್ಲ, ನಮ್ಗೆ ಇದು ಬೇಕು, ಇದು ಇಟ್ಕೊಂಡಿದ್ರೆ ನಮ್ದು ಗ್ರೇಟ್ ಅಂತ ನನಗೆ ಆ ಥರ.
ಹ್ಞೂ ಹ್ಞೂ, ಓಕೆ ಓಕೆ, yes sir, yes sir. ನಿಜವಾಗ್ಲೂ ಖುಷಿ ಆಯಿತು ಸರ್. ನಿಮಗೆ, ನಿಮ್ಮ ಮಗ ಅವರಿಗೆ, ನಿಮ್ಮ ಇಡೀ ಸಂಸ್ಥೆಗೆ ನಮ್ಮ Heggadde ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ sir. Thank you, thank you so much.
ಬನ್ನಿ, ಬರ್ತಾ ಇತ್ತು ನಮ್ಮ ಊರಿಗೆ ಬಂದಾಗ.
Yes sure sir, ಖಂಡಿತ.
ಹಾಂ.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನು Thirthahalli ಗೆ ಇವತ್ತು UI cinema ನೋಡೋಣ ಅಂತ ಬಂದಿದ್ದೆ. ಥಿಯೇಟರ್ ಮಾಲೀಕರು ನಮ್ಮನ್ನು ನೋಡಿ ಗುರುತಿಸಿದ್ರು, ಜೊತೆಗೆ ಅವರಿಗೂ ಖುಷಿ ಆಯಿತು. ನನಗಂತೂ ಅವ್ರಿಗಿಂತ ಡಬಲ್ ಖುಷಿ ಆಯಿತು. ಯಾಕಂದ್ರೆ ಒಳಗಡೆ ಎಲ್ಲ ಬಂದ್ವಿ, ಅಪ್ಪಣೆ ವಿನಃ ಪ್ರವೇಶ ಇರೋದಿಲ್ಲ ಇದಕ್ಕೆ. ಆದರೂ ನಾವೊಂದು ಅವ್ರ ಜೊತೆಗೆ ಬಂದಿರೋಕ್ಕೋಸ್ಕರ ಇಷ್ಟನ್ನೆಲ್ಲ ನೋಡೋದಕ್ಕಾಯ್ತು. ನಮಗಂತೂ ನಿಜವಾಗ್ಲೂ ಖುಷಿ ಆಯಿತು. ಅದನ್ನು ನಿಮಗೂ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಎಲ್ಲರೂ ಇದನ್ನು ಎಲ್ರಿಗೂ ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.